ಏ ವಾ ನೋಡ್ರಿ ಅಜ್ಜಿ, ಎಟ್ಟು ಹೊಲಸು ಮೇಲೆ ಬರಾಕತ್ತೈತಿ, ಬರಾಕತ್ತಿಲ್ರಿ ನೋಡಿದ್ರಿ?
ಏ
ಅಯ್ಯ ಮತ್ತ ಅಂದೇನ್ ಕುಡ್ತೇನ?
ಏ ಮತ್ತೆ ಒಗಟ್ಲಿ ಏನು ಮತ್ತೆ
ಏ ಬಿಡ, ಅದೇ ಇದು ಕುಡ್ದು ಎಲ್ಲಾರ ಮುಂದೆ ಅಂತ ತಗೊಂಬಂದ್ ಮನ್ಯಾಗ ಕುಡ್ದಿರ್ತೈತನ ಅದು.
ಓ ಬಡ ಯಾವೈತ
ಹೊರಗೆ ಕುಡಿದು ಬಂದ್ರೆ ನಡೀತೈತಿ.
ಈಗ ನೀನು ಇದು ಇದೇ ಚಾಲಿ ಮಾಡಿದ್ರಂದ್ರೆ ಕೊಟ್ಟ ಬಿಡ್ತೀನಿ ನೀನು.
ಏನ್ ತೋರಿಸಿ ಬರ್ತಿ?
ಇದು ಬಾಟ್ಲಿ ಎಷ್ಟು ಯವ್ವ
ಬೇಡ ಬಿಡು ಅಲ್ಲಿ. ಎದು ಕುಡಿತೀನಿ ಸರ್?
ಬಿಡಿ ಸುಮ್ಮನೆ.
ಈ ಅಪ್ಪ ಏನು ಇದು ನಾಟಕ?
ಏ ಬಿಡ ಸುಮ್ಮನೆ.
ಏ ನೀನು ಸುಮ್ಬಿಡ.
ಏನ ಅದು ಕ್ಲೀನ್ ಮಾಡ್ಲೆ ಅದ ವಾರ್ಡ್ರೋಬ್
ಯಾವ್ದ ಇದು ಬಿಟ್ಟು ಮಾಡ್ಕೋಲ್ಲ ನಿನ್ನೆ.
ಅಕ್ಕ ನಿಂದ ಹೊಲಸಾಗೈತಿಲ್ಲ, ಅದಕ್ಕೆ ಕ್ಲೀನ್ ಮಾಡ್ತೀನಿ.
ಯಾಕಂತ ನಾನೇ ಹೇಳ್ತ ಮಾಡುವಂಥದ್ದು.
ಎದಕ್ಕ?
ಯಾಕಂತಂದ್ರೆ ನೀನ್ ಹೇಳ್ಬೇಕ,
ಅಯ್ಯ ನಾನ್ ಕ್ಲೀನ್ ಮಾಡ್ತೀನಿ, ನಿಂದು ಸ್ವಚ್ಛ ಮಾಡ್ಕೊಡ್ತೀನಿ ಅಂತ ವಾರ್ಡ್ರೋಬ್.
ನೀ ಮಾಡ್ಕೊಂಡಿದ್ದೆ ಆಮೇಲೆ ನಾ ಮಾಡ್ತೀನಂತೆ.
ಅಯ್ಯ ನಂದು ಮಾಡಿ ಇಟ್ಟಿನ ಆಲ್ರೆಡಿ, ನಿಂದು ಮಾಡ್ತೀನಿ, ನಿನ್ ಬೇಕು ಬೇಗ ನೋಡಿ ಎಲ್ಲ ಹೊಲಸು ಮಾಡಿ ಅದನ್ನ ಅರ್ಬಿ ತಗೊಂಬಂದು ಹಿಂಗೆ ಕಳರ್ ಕಳರ್.
ಏನ್ ಬೇಕಾಗಿಲ್ಲ, ನಾ ಮಾಡ್ತಿತ್ತು.
ಇದಕ್ಕ ಏನು ಇದಕ್ಕ
ಯಾಕಂತಂದ್ರೆ ನೀನೇ ಮಾಡ್ಕೊಲಿ, ನನ್ನ ಯಾಕೆ ಮಾಡ್ದೆ?
ಇದ್ರ ಸಂಬಂಧ?
ನಾ ಆಮ್ಯಾಗ ಹೇಳ್ತೀನಂತೆ.
ಅಯ್ಯ ನಿಂದು ಕ್ಲೀನ್ ಮಾಡ್ತೀನಿ ನಾನು, ನಂದು ಕ್ಲೀನ್ ಐತ್ ನೋಡು.
ಈ ನಾಳೆ ಮಾಡ ನಂದು ಕ್ಲೀನ್ ಏನು ಹೇಳತ್ತಾವ.
ಎದಕ್ಕ? ನೀ ಬಿಡ, ನಾನು ನಿಂದ ಸ್ವಚ್ಛ ಮಾಡ್ಕೊಟ್ರೆ ಏನ್ ಪ್ರಾಬ್ಲಮ್ ಆಗುತ್ತ?
ನಿನ್ನೆ ಮಾಡ್ಕೊ, ನನ್ನ ಯಾಕೆ ಮಾಡ್ತಿ?
ಅಯ್ಯ ನಿನ್ ಸ್ವಚ್ಛ ಮಾಡ್ಕೊಡೋದಿಲ್ಲ.
ನಾ ನಾಳೆ ಮಾಡುವಂತ ಹೇಳಿ ನಾ ಹೇಳಕ್ ಮಾಡುವಂತೆ.
ಮೊನ್ನೆ ನೀನ ಅಂದಿಲ್ಲ ಸ್ವಚ್ಛ ಮಾಡ್ಕೊಡ ಅಂತ ಅಂತ ಅಂದಿಲ್ಲ ನೀನ?
ಏ ನಾ ಏನಂದೆ?
ನೀನ ಅಂದಿಲ್ಲ ಸ್ವಚ್ಛ ಮಾಡ್ಕೊ ಅಜ್ಜಿ, ಅದು ವಾರ್ಡ್ರೋಬ್ ಕ್ಲೀನ್ ಮಾಡ್ತೀನಿ ಅಂತ ಅವಾಗ ಅಂದಿನಿಲ್ರಿ, ತಾನೇ ಹೇಳ್ಯಾನ್ರಿ ಸ್ವಚ್ಛ ಮಾಡ್ಕೊಡ ಅಂತ.
ಏನಿದೆ
ಈಗಿದ್ರ ಮುಟ್ಟಿಸ್ಕೊಡತಿಲ್ರಿ.
ಹೋಗ್ಲಿ ಬಿಡು, ಏನು ಮಾಡ್ತೇವೆ ಮಾಡಿ, ಸುಮ್ಮ ಕೊಡಿ.
ನೀನೇ ಮಾಡ್ಬೇಕಲ್ಲ.
ನೋಡ್ರಿ ಅಜ್ಜಿ, ನಾನು ನಾ ಸ್ವಚ್ಛ ಮಾಡಿ ಹೋತೇನೆ ಅಂದ್ರೆ ಕೇಳತಿಲ್ರಿ. ಇದಕ್ಕ ಇದಕ್ಕೆ ಏನ್ ಏನೈತ ಅದ್ರೊಳಗ?
ಈ ಅದ್ರೊಳಗೆ ಏನಿರ್ತೈತಿ?
ಅದು ಮುಟ್ಟಿಸ್ಕೊಡತ್ತೀನಿ ನಾ ಮಾಡ್ತೀನಿ.
ಮುಟ್ಟಕ್ಕೇನೈತೆ ಅಲ್ಲಿ? ಏನ್ ತುಂಬಾ ತಿಳಿತು ನೋಡ, ಅಲ್ಲಿ ಹೋಗ.
ನಾ ನಾ ಹೇಳಕತ್ತೀನಿ ನೋಡ, ಸ್ವಚ್ಛ ಮಾಡ್ಕೊಡ್ತೀನಿ ಚೆನ್ನಾಗಿ.
ಏ ನಿನ್ನೆ ಮಾಡ್ಕೋರ್ಲೇಪ
ಏ ಯವ್ವ, ನನ್ನ ನಾ ಮಾಡ್ಕೊ, ನೀನ್ ಎದಕ್ಕೆ ಇದು ಮಾಡ್ಕೋತಿ?
ಅಂತ ಏನೈತಿ ಮಾಡುವಂಥದ್ದು?
ಅಯ್ಯ ನಿಂದ ನೋಡೇನ ಎಲ್ಲ ತೊಗೊಂಬರ್ತಿ ಹಂಗೆ ಹೋಗಿತಿ, ಅದು ತೊಗೊಂಬರ್ತಿ ಹಂಗೆ ಹೋಗಿತಿ. ಅಲ್ಲೆಲ್ಲ ಹೊಲಸ ಅದು ಡ್ರೆಸ್ ಹಾಕೊಂಡ್ ಹೋಗಿರ್ತಾನ ಹೊರಗ, ಅಲ್ಲಿ ಹೋಗಿತಿ ಹೆಂಗ ಆಗೈತ್ ನೋಡೋದು.
ನಾ ಈಗ ನಾ ಹೇಳತ್ತಿಲ್ಲ,
ಅಜ್ಜಿ ಹೇಳಬರ್ರಿ ಅಜ್ಜಿ, ನಾನು ಸ್ವಚ್ಛ ಮಾಡ್ಕೊಡ್ತೀನಿ ಅಂದ್ರೆ ಕೇಳತಿಲ್ರಿ. ಅನ್ ತಾನೇ ಹೇಳ್ರಿ ಮನಿ.
ಮಾತಾಡ ಬಿಡ, ಮಾಡಿ ಮತ್ತೆ.
ಹಾ ನೋ ಕೇಳಾಕ ತಯಾರಿಲ್ರಿ. ಅಯ್ಯ ಮತ್ ಈಗ ನಾ ಸುಮ್ಮ ಖಾಲಿ ಕೂತೀನ್ರಿ ಹೇಳಾಕತ್ತೀನಿ.
ಮತ್ತೆ ಏನೋ ಮಾಡ್ಬೇಕಂದಿಲ್ಲ, ಮಾಡು, ನಿಂದು ಏನೋ ಕೆಲಸ ಐತೆ
ಅದು ಏನೋ ಮಾಡತಾನ್ರಿ ಅಲ್ಲಿ ಕೆಲ್ಸ, ಮತ್ತ ಈ ಕಡೆ ನಾ ಮಾಡ್ತೀನಂದ್ರ ಕೇಳಾತಿಲ್ರಿ.
ಮತ್ತೆ ಅದ ಅವ್ ಕೆಲಸ ಮಾಡ್ಬೇಕಾದ್ರೆ ಸ್ವಚ್ಛ ಮಾಡಿದ್ರೆ ಅವ್ನು ಬಯಂಗಿಲ್ಲ ಸುಮ್ಮ.
ಏ ನಾ ಚಂದಂಗ ಮಡಿಚಿ ಹಿಂಗೆಲ್ಲ ಮಾಡಿ ನೋಡಿ ಇಲ್ಲೆಲ್ಲ.
ತುಂಬಾ ಹೇಳಕತ್ತಿ. ಏನೆಲ್ಲ ಚಲೋ ಐತಿ ನಂದು.
ಎಲ್ಲಿ ನೋಡಿ, ಇವ್ ನೋಡಿ ಅರ್ಬಿ ನೋಡಿ ಇಲ್ಲಿ ಹೆಂಗ್ ಇಟ್ಟೇನು.
ಆಯ್ತು, ಏನ್ ಮಾಡ್ತಿ ಮಾಡು.
ಯಾಕ ಅದ್ನ್ಯಾಕ ತೋತಿ? ಅದೇ ಅದ್ರೊಳಗ ಏನೈತಿ?
ಏನ್ ಮಾಡ್ತೀನಿ? ಇರೋ ಏನೈತಿ? ಬರೀ ಒಂದ್ ಬ್ಯಾಗ್ ಐತಿ, ಒಂದ್ ಬ್ಯಾಗ್ ಐತಿ ಒಂದು.
ಅದ್ರೊಳಗ ಏನೈತಿ? ಬ್ಯಾಗ್ ಹೆಂಗೈತಿ ಅದು ತೋರ್ಸ್, ನಂಗೆ ಗೊತ್ತಿಲ್ಲ, ತೋರ್ಸ.
ತೋರ್ಸೋದು ಏನೈತಿ?
ಅಯ್ಯ ತೋರ್ಸ್ ನೀ ಅದ್ರೊಳಗೆ ಏನೈತಿ ತೋರ್ಸ್, ನೀ ತೋರ್ಸ್ ಅದ್ರೊಳಗೆ ಏನೈತಿ.
ಬರೀ ಬ್ಯಾಗ್ ಐತಿ ಒಂದು, ಅದ್ರೊಳಗೆ ಏನಿಲ್ಲ.
ಹಾ ಮತ್ತೆ ಅದ್ನ್ಯಾಗ ತಗೊಂಡ್ ಹೋದಿ, ಅದ್ನ್ಯಾಗ ತಗೊಂಡ್ ಹೋದಿ?
ನೀ ನೀ ಇದು ಮಾಡ್ಕೋ, ನೀ ಸ್ವಚ್ಛ ಮಾಡಿದ್ಲ, ಸ್ವಚ್ಛ ಮಾಡ.
ನೀ ಅದ್ನ್ಯಾಕ್ ತಗೊಂಡ್ ಹೋದಿ? ಅಯ್ಯ, ನಾ ಸ್ವಚ್ಛ ಮಾಡ್ತೀನಿ, ತೋರ್ಸ್ ನೀ. ಅದು ನೀ ಯಾಕೆ ಹಂಗ್ ಚೊಕೊಂಡ್ ಬಂದಿ?
ಏನಿಲ್ಲ, ಏನಿಲ್ಲ, ಏನ್ ಬರೀ ಬ್ಯಾಗ್ ಐತಿ.
ನೀ ತೋರ್ಸ್ ಅಜ್ಜಿ ರೀ, ಬ್ಯಾಗ್ ಒಳಗ ಏನೇ ಐತ್ ತೋರ್, ಹಿಡ್ಕೊಂಡ ನೋಡ್ರಿ, ಕೊಡಬ ಕೊಡಸ್ ಬರ್ರಿ.
ಹೋಗ್ಲಿ ಬಿಡ, ಯಾರ ಕಡೆ ನೋಡಿ ಏನೈತೆ ಅಂತ ಬರ್ದಾವಿಲ್ಲ.
ಅಯ್ಯ ಬರ್ರಿ ಅಜ್ಜಿ, ಅದ್ರೊಳಗೆ ಏನೇ ಐತ್ರಿ, ಅವ ಏನೋ ಚೊಕ್ಕೊಂದಾರಿ.
ನೀ ಏನ್ ಮಾಡೋದೈತಿ ಬ್ಯಾಗ್ ತಗೊಂಡು ಏನ್ ಮಾಡೋದೈತಿ ಹೇಳ.
ತೋರ್ಸ್ ತೋರ್ಸ್, ನೀ ನಾ ಹೋಗ್ತೀನಿ, ತೋರ್ಸ್.
ಇದು ಅವನೈತ್ಲ, ಪ್ರವೀಣದ ಬ್ಯಾಗ್ ಐತ್ಲ, ತಗೊಂಡು ಏನ್ ಮಾಡ್ತಿ?
ಅಯ್ಯ ಅದ್ರಾಗ ಏನೈತ ಅಂತ ತೋರ್ಸ್ ನೀ.
ಏನಿಲ್ಲ, ನೀ ಮಾಡ, ಸ್ವಚ್ಛ ಮಾಡು.
ನಾ ಸರ್ಚ್ ಮಾಡ್ತೀನಿ ಅಂತ ನೀ ಫಸ್ಟ್ ಅದನ್ನ ತೋರ್ಸ್.
ಏನ್ ತೋರಿಸ್ಲಿ? ಏನಿಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ತೋರ್ಸ್ ತೋರ್ಸವ್ವ, ತೋರ್ಸ್, ನಂಗೆ ಗೊತ್ತಿಲ್ಲ.
ಸುಮ್ಮನೆ ಬಿದ್ದಿರ್ತೈತೆ ಅದು, ಸುಮ್ಮನೆ ಏನಿಲ್ಲ, ಹೋಗು.
ಹಾ ಬಿದ್ದಿದ್ದ ಏನೈತಿ ಅದ್ರೊಳಗೆ? ಏನೈತಿ ಏನೈತಿ ಹೂವ ತೋರ್ಸು.
ಏನೂ ಇಲ್ಲ.
ಏ ತೋರಿಸ್ರಪ್ಪ ಹೋಗ್ಲಿ.
ಏನ್ ಬಾಟಲ್ ಐತಿ?
ಎಂತ ಬಾಟಲ್ ಐತಿ?
ಮತ್ತೆ ನೀ ಬಾಟಲ್ ತಗೋ ತೋರ್ಸ್.
ಏ ಬಿಡ್, ಜಗ್ಗ ಬೇಡ, ಜಗ್ಗ ಬೇಡ, ಜಗ್ಗ ಬೇಡ.
ಮತ್ ಬಾಟ್ಲ್ ಐತ ಅನ್ನಕತ್ತೀನಿ. ನೀ ಬಿಡು, ಮತ್ ಬಿಡು, ನಾ ನೋಡ್ತೀನಿ ಅಂತ ಬಿಡು.
ಏ ಜಗ್ಗ ಬೇಡ ಮಂಗ್ಯ. ಏನಿಲ್ಲ ಅಂತ ಹೇಳತ್ತೀನಿಲ್ಲ ನಿನಗೆ. ಬಿಡು, ಸುಮ್ ಬಿಡು, ಬಿಡು.
ಅಜ್ಜಿರಿ ಇದ್ರೊಳಗೆ ಏನೋ ಇಟ್ಟಾನ್ ಬರ್ರಿ ಅಜ್ಜಿ, ಇಲ್ಲಿ ನೋಡ್ ಬರ್ರಿ, ಪಟ್ಟಸ್ ಬರ್ರಿ. ಏ ಬರ್ರಿ ಇಲ್ಲಿ ಒಂದ್ ಇಟ್ಟ ಬರ್ರಿ, ತೋರಿಸ್ನಂತ.
ಏ ಬಿಡಲಿ, ಬಿಡು, ಬಿಡು.
ನಿಂದ್ರ ನಾ ಅಜ್ಜಿರಿ ತೋರಿಸ್ನಿ. ಓಡ್ಸ್ಕೊತೀನಿ ತೋರ್, ನಾನು ತೋರ್ ನೋಡ್ತೀನಿ ನಾನು.
ಏ ಬಿಡು ಅಂತ ಹೇಳ್ತೀನಿಲ್ಲ, ಏನೂ ಇಲ್ಲ ಅಂತ ಹೇಳ್ತೀನಿಲ್ಲ,
ನೀ ತೋರಿಸ ಮೊದಲು, ನೋಡ್ತೀನಿ ನಿಂದ ನಾನು ನೋಡ್ತೀನಿ.
ಏನೈತಿ ಏನೈತಿ?
ಏನೂ ಇಲ್ಲ ಬಿಡು,
ನೋಡ್ರಿ ಅಜ್ಜಿ,
ಏನಿಲ್ಲ. ಏ ಮತ್ತೆ
ಕರೀರಿ ಅಜ್ಜಿ, ಕರೀರಿ.
ಅಯ್ಯ,
ಬಿಡ,
ನೋಡ್ರಿ ವಾಸನೆ ಬರತೈತಿ.
ಏ ನೀರಿನ ಬಟ್ಲಿ ಐತಿ ಬಿಡಿ, ಏ ನೀರಿನ ಬಟ್ಲಿ ಐತಿ ಬಿಡಿ.
ಏ ನೀರಿನ ಬಾಟ್ಲಿ ಅಲ್ರಿ, ನೋಡ್ರಿ ಗರಿ.
ಅಯ್ಯ, ಯಾರ
ಹೋಗ್ ಶಾಣೆ ಒಳಗೆ ಹೋಗ್. ಸರಿ ಸರಿ.
ಯಾರು ಹಿಂಗೆ ಬಿಡು.
ಕರೀರಿ, ನಾ ತೋರಿಸ್ತೇನೆ ನೋಡ್ರಿ ಗರಿ.
ಏ
ಅಯ್ಯ,
ಮಂಗೆ ಹೋಗ್,
ನೋಡಿದ್ರಿ, ಅದಕ್ಕ ಒಂದು ವಾರ್ಡ್ರೋಬ್ ಕ್ಲೀನ್ ಮಾಡಕ್ ಕೊಟ್ಟಿದ್ನಿ
ನಡಿ ಹೊರಗೆ ನಡಿ ಹೋಗ್.
ನಿನ್ನೆ. ಇದಕ್ಕೆ ಹೋಗಿದ್ರಲ್ರಿ, ಇದಕ್ಕೆ ಅಲ್ಲಿ ಅವಾಗ ತೊಗೊಂಬಂದಾರ ನೋಡಿ ಅನ್ನಿಸ್ತೈತಿ.
ಸುಮ್ಮನೆ ತಲೆ ದಿಮಾಕ್ ಹೋಗಿ ಮಾಡು, ಹೋಗ್.
ಕರೆ ಇಲ್ರಿ ಅಜ್ಜಿ?
ಏನದ ಹೋದೆ?
ಏ ಆಕಿ ನಿಮ್ ಕೇಳ್ತಿ
ತೋರಿಸ್ ಮತ್ತ, ಅದನ್ನ ಹೆಂಗ್ ಮುಚ್ಕೋತಿ? ಅದನ್ನ ಹೆಂಗ್ ಕೇಳ್ತಿ ಅಂದ್ರೆ ತೋರಿಸ್ ಮತ್ತ, ತೋರ್ಸ್ ನಾ ತೋರ್ಸ್ ನಾನು.
ಏನ್ ನೋಡ್ಲ, ಇಲ್ಲಿಂದ ನೋಡತ್ತಿಲ್ಲ, ನೋಡ.
ನೋಡ್ರಿ ಅಜ್ಜಿ,
ಏ ಇಲ್ಲಿದ್ದನ್ನ ಮಾಡಕ್ ಹೋಗ್ಬೇಡ ಪಂಡಿ.
ಏನ್ ಮಾಡತ್ತೀನಿ ನಾನೇ?
ಅದು ಏನದ?
ಏನ್ ಸುಮ್ಮ ಏನೋ ಜ್ಯೂಸ್ ಐತಳ.
ಜ್ಯೂಸ್ ಇದ್ರ ಅದನ್ನ ಹೆಂಗ್ ಮುಚ್ಕೋತಿ? ತೋರ್ಸ್ ಅಜ್ಜಿಯರಿಗೆ. ನೋಡ್ರಿ ಅಜ್ಜಿ, ನಾ ಏನಲ್ರಿ, ನಿನ್ನೆ ರಾತ್ರಿ ಅವರು ಲೇಟಾಗಿ ಹೋಗ್ಯಾರಲ್ರಿ, ಇದು ಕರಿಯದ
ಎಲ್ಲಿ ಹೋಗಿರಿ ಲೇಟಾಗಿ?
ಡಾಬಾಕ್ ಹೋದಾಗ ತೊಗೊಂಬಂದಾರ ಅನ್ಸತ್ತ.
ಈ ನಿಮ್ಮ ಅಜ್ಜ ಹಾಕಿ ಬೆಳಿತಾರೆ ಏನಿಲ್ಲ ಅಂತ.
ನೋಡ್ರಿ ಅಜ್ಜಿ, ಬೇಕಾ ವಾಸನೆ ನೋಡ್ರಿ, ವಾಸನೆ ನೋಡ್ರಿ, ವಾಸನೆ ನೋಡ್ರಿ.
ನೀರು ದಾಕುಲಿ ದಾರ ತಂದ
ಬೇಕಾ ನಾ ಯಾಕೆ ಸುಳ್ಳು ಹೇಳ್ರಿ, ಅದು ವಾಸನೆ ನೋಡ್ರಿ ನೀವು, ಅದು ವಾಸನೆ ಬರ್ತೈತಿ
ಏ
ನನಗೆ ಗೊತ್ತೇ ಆಗಂಗಿಲ್ಲ ಅದು.
ನೋಡ್ರಿ. ನೋ ನಾ ನಾ ಹೇಳ್ತೀನಲ್ರಿ, ನಾ ಹೇಳ್ತೀನಲ್ರಿ, ಏನ್ ನೋಡ್ತಿ ಕೊಡೋದು.
ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಗೊತ್ತೇ ಇಲ್ಲ ಅದು.
ಅದಕ್ಕ ಅದನ್ನ ಮುಂಜಾನೆ ಹೇಳ್ದಾಳ, ಏ ಬ್ಯಾಡ ಮುಂಜಾನೆ ಮಾಡಕ್ ಬೇಡ, ಸ ಮಧ್ಯಾಹ್ನ ಮಾಡಂದ್ರಿ.
ಏ ದಾರ ತಂದು ಹಾಕುತ್ತಿದ್ದೆ ತಾನು.
ಈಗ ಮಾಡಕ್ ಕೊಡಕತ್ತಿದ್ದಿಲ್ರಿ, ಅದಕ್ಕೆ ಈಗ ಹೋದ್ರಿ, ಹೋಗೋಣ ಅದು ಬ್ಯಾಗ್ ತಕೊಂಡ್ ಇದು ಮಾಡಕತ್ತಾನ್ರಿ. ಎಟ್ ನೀಚ ಅದ ನೋಡ್ರಿ. ಆ ನಿನ್ನೆ ಅದಕ್ಕೆ ಲೇಟ್ ಆಗಿ ನಾ ಕೈಯಾಗ ಹಿಡ್ಕೊಂಬಂದ್ ನೋಡ್ದರಿ, ಏನೇ ಇಟ್ಕೊಂಬಂದಿ ಅಂತ ಹೇಳಿ ಅವಾಗ ಗೊತ್ತಾತ. ಕೊಡ
ಸುಮ್ಮ ಹೋಗ, ಸುಮ್ಮನೆ ದಿಮಾಕ್ ಮಾಡ್ಬೇಡ ಹೋಗು.
ಏ ನಿಮ್ಮ ಅಜ್ಜ ದೇರ್ತದ ಹಾಕುತ್ತಲ್ಲ ಕಾಯಿ म्हणत बोलतात.
ಮತ್ತೆ ಇಲ್ಲಿ ನಿಂತು ಹೇಳಾಕತ್ತೀನಿ, ಮಜ್ಜ ನೋಡಿದ್ರ ನೀವು ಮಜ್ಜ ನೋಡಿದ್ರ ಅತ್ತಿ, ಮತ್ತೆ ಇವಾಗ ತೋರಿಸ್ತೇವ್ರಿ.
ಮತ್ತದು ಜ್ಯೂಸ್ ಅಂತ
ಹಾ ಜ್ಯೂಸ್ ಐತಳ
ಜ್ಯೂಸ್ ಇದ್ರ ಹಂಗ್ಯಾಕ್ ಇರ್ತೈತ್ರಿ ಅದು? ಆರೆಂಜ್ ಇರ್ತೈತಿ, ರೆಡ್ ಏನ್ರಿ ಅದು, ಆಪಲ್ದು ಎಂತದೋ ಎಂತದೋ ಇರ್ತೈತ್ರಿ ನೋಡ್ರಿ. ಬೇಕಾದ್ರೆ ಸ್ಮೆಲ್ ನೋಡ್ರಿ ನೀವು. ಏ ಬೀಡ ನೋಡ್ರಿ, ತೋರ್ಸ್ಲಿ, ವಾಸನಿ ಬರಂಗಿಲ್ರಿ,
ತೆಗಿಬೇಡ ಬಿಡೆ, ವಾಸನೆನ ಏನಿಲ್ಲ.
ಬರ್ತೈತ್ರಿ ಅದು. ಇದು ಓಪನ್ ಮಾಡಿದ್ರೆ ಹಿಂಗ್ ಇರ್ತೈತಲ್ರಿ, ಇದು ಓಪನ್ ಮಾಡಿದ್ರೆ ಬರ್ತೈತಿ. ಏ ಬಿಡ, ನಾನು ನೋಡ್ತೀನಿ
ಏ ಹೋಡ
ಬಿಡದಿ.
ಅಂತ.
ಹೋಗಲಿ ಗಿಡದಿ ಹೋಗ್ಲಿ. ಏ हे कसं वेळ आहे
ಹ್ಞೂ, ಡಾಬಾಕ್ ಹೋದಾಗ ಒಂದೊಂದ್ ಸತಿ ಕುಡ್ದು ಬರ್ತಾನ ಅನ್ಸತ್ರಿ.
ಹಂಗ ಹ್ಞೂ
ಹೌದ್ರಿ. ಮತ್ತ ಮತ್ತ ಇನ್ಯಾಕ್ ತೊಗೊಂಬಂದನ್ರಿ ಮನಿಗ್? ಮತ್ತ
ಮುಚ್ಚೈತೆ ಕಾಯಿ ಮುಚ್ಚೈತೆ ಕಾಯಿ
ಬೇರ್ ಕುಡಿತಾನ್ರಿ, ಹೇಳಾರ್ದನಿ ಕೇಳಾರ್ದನಿ ಅಲ್ಲಿ ಊಟಕ್ ಹೋದಾಗ.
ಈಗ ನೋಡಿ ಬಂದ ಯಾವಾಗ ನೋಡಿ
ಹ್ಮ್, ವಾಸನೆ ಬರ್ತೈತ್ಲಾ, ವಾಸನೆ ಬರ್ತೈತ್ಲಾ ಅವಾಗ ನೋಡಿ.
ಹ್ಞೂ ಕರಿ ವಾಸನೆ ಇದ್ದ
ಅದ್ಯಾಕೆ ಇದು ಮಾಡೋದಿದು, ಅದ್ಯಾಕೆ ತೆಗೆದಿದು?
ತರ ಇಡು ಹೋಗು.
ಏನ್ ಇಡ್ಬೇಕ್ರಿ?
ಮತ್ತೇನು ಮಾಡ್ತೀಯ ಅದು?
ಅಲ್ರಿ ಬೈರಿ.
ಏನಂತ ಮೇಲೆ ಅವಂಗ
ಅಲ್ಲ, ಈ ಬಾಟ್ಲಿ ಹಿಡ್ಕೊಂಬಂದ. ಏ ಅವ್ವ, ನಾವ್ ಅಲ್ಲಿ ಹೋರಿ ಅಜ್ಜಿ.
ಏನಾರು ಸಮಸ್ಯೆ ಇರ್ಬೋದು ಬಿಡೆ, ಏನಾರು ಸಮಸ್ಯೆ ಇರ್ಬೋದು ಬಿಡೆ.
ಏ ಹೊಲಸಂತ ಹೆಂಗ ಹೆಂಗ್ ಗೊತ್ತೇನ್ರಿ ನಿಮಗ? ಹೊಲಸಂತ ಗೊತ್ತ್ರಿ?
ಹೊಲಸಿರು
ಹೊಲಸಂತ ಹೊಲಸೇನ್ರಿ ಅಜ್ಜಿ ಇದು ಕುಡಿಯೋದ್ರಿ. ವಾಸನೆ ನೋಡ್ರಿ, ನಿಂದ್ರಿ ಒಂದ್ ನಿಮಿಷ.
ಕೊಡಲಿ. ಏ ಹೊಡೆದಿತ್ ಬಿಡು,
ನಂಗೇನು ಬರಬಾರ್ದವ.
ಬರ್ಲ ಹೇಳೋದು.
ಇದು ಪ್ಯಾಕ್ ಆಗೈತ್ರಿ.
ಏ ಸುಮ್ ಕೂಡ್ಲಿ.
ಏ ಏನಿದೆ
ಬಿಯರ್ ರೀಪಾ, ಬಿಯರ್.
ಏ
ಇಬ್ಬರು ಕೂಡ ಬಡಿತಾರೆ ಇಬ್ಬರು.
ಅದಕ್ಕ ನೀನ್ ಲೇಟಾಗಿ ಬಂದಾನ್ರಿ ಅಜ್ಜಿ ಊಟ ಮಾಡಿ. ಮತ್ತ ತಗೊಂಬಂದಿದ್ದಾರಿ ಅದನ್ನ ಹಿಡ್ಕೊಂಡ್. ನಾ ಏನ್ ಏನ್ ಅಂತ ಕೇಳಿದೆ. ಏನೇ ಇಲ್ ಬಿಡ, ಹೋಗ್ಲಿ ಬಿಡಿ, ಏನ್ ಇರ್ಬೇಕಂತ ಹೇಳ್ಬಿಟ್ಟೆ ರೀ.
ಈಗ ಬಾ ಮಕ್ಕೋ ಬಾ ನಡಿ. ಎಲ್ಲಿ ಎದ್ದು
ನೀವ್ ಹೇಳ್ರಿ ಅದು ಬೈರಿಪ್ಪ, ಬೈಯಂಗಿಲ್ಲಲ್ರಿ ನೀವು. ಅಯ್ಯ
ಏನ್ ಬೈಲಿ ನಾನು ನನಗೆ ಬೈಯಕ ಬರಂಗಿಲ್ಲ ಅಂದ್ರೆ ಏನ್ ಬೈಲಿ? ಏನ್ ಬೈಯೋದು? ಅಜ್ಜರಿಗೆ ಹೇಳ್ತೇನೆ ತಡಿ.
ಹ್ಮ್ ಹೇಳ್ರಿ ಹೇಳ್ರಿ, ಬೈರಿ, ಬೈಸ್ರಿ ಬೈಸ್ರಿ.
ಬಿಡು
ಮತ್ ನೋಡ್ರಿ ಜ್ಯೂಸ್ ಅಲ್ರಿ ಅದ್ ಜ್ಯೂಸ್ ಹಿಂಗಿರ್ತಾವೇನ್ರಿ ನೋಡ್ರಿ.
ಹೋಗಿ, ಏನಿಲ್ಲ ಹೋಗ್,
ಕೊಡಾಕತ್ತಿಲ್ಲ ಅಂದ್ರ ಅದ್ ಅದ್ದರಿ ಅಜ್ಜಿ, ಅದ್ದರಿ ಅದ.
ದೇತ ಕೊಡೋದು ನೋಡು.
ಅದು ಕೊಡಾಕತ್ತಿಲ್ಲ ಅಂದ್ರ ಅದರಿ ಅಜ್ಜಿ.
ಏನಿಲ್ಲ ಹೋಗು. ಏ ಹೋಗಿ, ಏನಿಲ್ಲ ಹೋಗು.
ನೀವು ತಿಳ್ಕೊಂಬಿಡ್ರಿ ಅಜ್ಜಿ, ನೀವು ಅದರಿ ಅದ. ಅದ ಜ್ಯೂಸ್ ಪಾಸ್ ಅಲ್ರಿ ಅದು.
ಅಲ್ಲಿ ಏನ್ ಬರ್ದಾಗ ನೋಡ.
ಹೈ ಮಾಲ್ಟ್ ಅಂತ ಬರ್ದಾರಿ, ನಂಗೂ ಗೊತ್ತಿಲ್ರಿ. ಹೈ ಮಾಲ್ಟ್ ಅಂದ್ರ ಮತ್ತದು ಫುಲ್ ಹೈ ಇರ್ತೈತಿಲ್ರಿ, ಹಿಂಗ್ ಕುಡ್ದಾಗ ಮತ್ತದೇ ರೀ ಅದು ಹೈ ಮಾಲ್ಟ್.
ಕೇಳ್ತೆ ಕೇಳ್ತೇನೆ ತಡಿ. ಅದು ಎಂತದ
ಕರೆ ರೀ, ನಾ ಯಾಕೆ ಸುಳ್ಳು ಹೇಳ್ರಿ? ಅದ್ ನೀವ್ ನೋಡ್ರಿ ಏನ್ರಿ ಅದು ಬಾಟ್ಲಿ ಹೆಂಗಿರತ್ತ ಅಂತ ಹೇಳಿ.
ನಮ್ಮ ಮನ್ಯಾಗ ಗೊತ್ತೇ ಇಲ್ಲ ಅಂದ್ರೆ ಏನ್ ನೋಡೋದೈತಿ?
ನಾ ನೋಡಿನಲ್ರಿ, ನಾ ಹೇಳಕತ್ತೀನಲ್ರಿ,
ನೀ ಏನ್ ನೋಡಿ?
ನಂಗ್ ಗೊತ್ತೈತ್ರಿ.
ಹ್ಮ್, ನೀ ಎಲ್ಲಿ ನೋಡಿ?
ಅದ ನೀ ಎಲ್ಲಿ
ನೀನು ಕುಡಿತೇನೆ? ನೀ ಕುಡಿತಿದ್ದಿ ಮತ್ತೆ ನೀ ಎಲ್ಲಿ ನೋಡಿ?
ನಾ ಕುಡಿದಿಲ್ಲ. ಸ್ಮೆಲ್ ಅಲ್ಲಿ ಹಿಂಗ್ ಇಟ್ಟಿರ್ತಾರಲ್ರಿ
ನೀ
ಎಲ್ಲಿ ನಿಮ್ಮ ಮನ್ಯಾಗ?
ಎಲ್ಲಿ?
ಅಂಗಡ್ಯಾಗ,
ನೀ ಯಾವಾಗ ಹೋಗಿದ್ದೆ ಅಂಗಡಿಗೆ?
ಅಂಗಡಿ ಬೇಕ್ರಿ ಅಂಗಡ್ಯಾಗ್ರಿ,
ಬೇಕರಿ ಅಂಗಡಿಯಾಗ ಯಾವಾಗಿಂದ ಮಾರಾಕತ್ತಪ್ಪ ದಾರು?
ಅಲ್ಲಿ ಹಿಂಗ್ ರೋಡ್ದಾಗ ಹಚ್ಚಿರ್ತಾರಲ್ರಿ ಅಂಗಡಿ ಒಳಗ, ಅವಾಗ ನೋಡೀನ್ರಿ. ಅವ ರೋಡ್ದಾಗ ಇಂತ ಅಂಗಡಿ ಇರುದಿಲ್ಲನ ಅಲ್ಲಿ.
ರೋಡ್ದಾಗೆಲ್ಲ ಹಚ್ಚಿರ್ತಾರೆ ಬಾರ.
ಅಯ್ಯ
ಆ ಹಾ, ಮತ್ತ ಅಲ್ಲಿ ನೋ ಹಿಂಗ್ ಹಿಂಗ್ ಅಲ್ಯಾಕ ಹೋಲ್ರಿಪ್ಪ, ನಾನು ಅಲ್ಲಿ ಹೋಗಿಲ್ರಿ.
ನೀ ಯಾಕೆ ಬಾರ್ ಕಡೆ ಹೋಗ್ತೀವಿ.
ಇಲ್ಲಿ ರೋಡ್ದಾಗ ಹಚ್ಚಿರ್ತಾರಲ್ಲ, ಅವಾಗ ನೋಡಿನ್ ಕಲರ್. ಅಲ್ಲೇನ್ ಹೋಗಿ ಅಂಗಡಿ ಮುಂದ್ ನಿಂತಿಲ್ರಿ ನಾ. ಏನ್
ಅಯ್ಯ ಯಾಕಂದ್ರೆ
ಹೋಗ್ ಹೋಗ್ರಿ, ಚೆನ್ನಾಗಿರ್ ಹೋಗ್ರಿ.
ಏನ್ ಶಾಣೆ ಅಂದ್ರ ಹೋರಿ.
ಹ್ಮ್ ಹೋಗ್ ಹೋಗ್ ಚೆನ್ನಾಗಿ ಹೋಗ್.
ಏ ಅಜ್ಜಿರಿ
बघा हो, त्यांनी काय की आणला म्हणे.
ಅಲ್ರಿ, ಏನ್ ನೋಡ್ರಿ
काय हो? ते काय की आणला म्हणे बघा हे. ते काय की ब- हे आणलाय बघा.
ಏ ಕಾಯನಿಗೆ ಹೋಗ್
ಮತ್ತೆ ನೀ ತೋರ್ಸು.
ಹೋಗ್ ಹೋಗ್ ಸುಮ್ಮನೆ
ಎಲ್ಲಿಗೆ ಹೋಗ್ಲಿ ಹೇಳ, ಎಲ್ಲಿಗೆ ಹೋಗ್ಲಿ ಹೇಳ, ಎಲ್ಲಿಗೆ ಹೋಗ್ಲಿ?
ते काय की बाटली बघा, ते कसलं तिने काय की बोला.
ಹೋಗ್ಲೇ, ಸುಮ್ಮ ಹೋಗಿ ಸುಮ್ಮ.
ಅದು ಯಾವ್ದೋ ಒಂದ್ ಬಾಟ್ಲಿ ಬಾಟ್ಲಿ ಐತ್ರಿ ಅಜ್ಜಾರಿ.
देव दाखवले बा.
ಅದ ಜ್ಯೂಸ್ ಜ್ಯೂಸ್ ಅನ್ನತನ್ರಿ, ಅದು ಬಿಯರ್ ಗತೆ ಐತ್ ನೋಡ್ರಿ ಅಜ್ಜಾರಿ.
ಏ ದೇತ ದೇಗ
काय म्हणजे ए देतो सगळं.
ದೇ ಕೈ ದೇ ಏ ಗಬಸ್
थांब ए,
ಸುಮ್ಮ
ಏ
काय होते?
ವಾಚನಸ್ ಗಿಲ್ಲ ನೀನು ಅದ್ರೊಳಗೆ ಹಾಕಿಟ್ಟಾರೆ
ಹಾ ರೀ, ನಿನ್ನೆ ಬ್ಯಾಗ್ದಾಗ ಹಿಡ್ಕೊಂಬಂದಾನ್ರಿ ಅದನ್ನ.
ಅಲ್ಲ, ಅಲ್ಲಿ ಅದ್ರೊಳಗೆ ಇಟ್ಟಿದ್ದು ಆ ಬಾಟ್ ಆ ಬಾಟ್ಲಿ ಒಳಗೆ
ಅದಿಲ್ರಿ,
ಇದು ಪಾಣಿ ते.
ಅದು ನೀರಿನ ಬಾಟ್ಲ್ ರೀ.
ಅದನ್ನ ಹಾಕ್ಯಾರ ಅದ್ರೊಳಗೆ?
ಇಲ್ರಿ,
ಯಾರಿಗೂ ಗೊತ್ತಾಗಕತ್ತೀವಿ.
ಮತ್ತು ಅದೇ ಕಪ್ಪಾಗ.
ಅದು ಹಂಗೆ ಅದ ರೀ ಬಾಟ್ಲಿ.
ಅದು ಓದಕ್ಕೆ ಕೊಡ್ಲಿಲ್ಲ.
ಅದು ಹೆಂಗ ಆಗತ್ರಿ?
ಏ ಹೋಗ್ ಬಾರಕ್ ಬಾ, ಕಿರಿಕಿರಿ ಮಾಡಬೇಡ ಬಾ ಹೋಗ್ಲತ್ತ.
ಏ ಚಿಕ್ಕ ಕಿರ್ಕಿರಿ ನಾ ಏನ್ ಮಾಡಾಕತ್ತಿಲ್ರಿ, ಹೇಳಾಕತ್ತೀನಿ ಅಜ್ಜಿರಿ.
ಏ
ಅದನ್ನ ನಾನು ಮೊನ್ನೆ ಅವತ್ತ ಒಂದ್ಸತಿ ಡಾಬಾಕ್ ಹೋದಾಗ ಒಂದ್ಸತಿ ವಾ ಕುಡ್ದ್ ಬಂದಿದ್ದಾರಿ ಅಂತ ಸ್ಮೆಲ್ ಬರಾತಿತ್ತ.
ನೀನು ಕುಡಿದೆ?
ಏವ ನಾ ಅಲ್ರಿ, ಇವ ರೀ. ನಾ ಕುಡ್ದಿಲ್ರಿ, ಇವ ಕುಡ್ದ್ ಬಂದಿದ್ದಾರಿ, ಸ್ಮೆಲ್ ಬರಾತಿತ್ರಿ ಅವತ್ತ.
ಹೋಯ್ದೆ ಅಪ್ಪಂಡಿ ಹೋಯ್ದೆ.
ಏನಂತ ಯಾವ ಊರಿಂದ ತೊಗೊಂಡ್ರಿ ಏನೈತಿ?
ಏ ಹಂಗೆ ಮಾಡಬೇಡ್ದಪ್ಪ, ಅದೇ ರೂಢ ಬೀಳ್ತೈತಿ.
ಏನ್ ದಿವಸ ದಿವಸ ತಗೋತೇನೆ ಹೇಳಕ್?
ಬ್ಯಾಡ ಅಂಥದ್ದು ಯಾಕಪ್ಪ ಅದು? ಅವರು ಬೇಕಾದಂಗೆ ಇದು ಮಾಡೋದಾದ್ರೆ ಅವ್ರ ಜೋಡಿ ಹತ್ತಕ್ ಹತ್ತಕ್ಕೆ ಹೋಗ್ಬೇಡಪ್ಪ.
ಅಲ್ರಿ, ಹೇಳಾರ್ದನ ಮಾಡ್ಲಾರ್ದನ ಕುಡ್ದ್ ಬರ್ತಾನ್ರಿ,
ನಿಮ್ಮ ಮನ್ಯಾಗ ಯಾರು ನಿಮ್ಮ ಅಜ್ಜಾರ ಸುರಿ ಮುಟ್ಟಂಗಿಲ್ಲ ಇಂಥದ್ದು ಯಾಕೆ ಮುಟ್ತೀವಿ?
ಏನಿದೆ ಏನೇ ಅಂತ ಇದು ಇಲ್ಲ. ನಾವೇನ್ರ ಒಳ್ಳಾಡ್ತೇವೆ ಬುದ್ಧ ಹಂಗ ಹಿಂಗ ಅಂತೇಳಿ.
ಅದೇ ಚಟ ಹತ್ತೈತಿ ಅಪ್ಪ.
ಅದೇ ಚಟ ಆತೈತಿ.
ಕಲ್ತಾನ್ರಿ ಅವನು. ಮೊದಲ್ ಹಿಂಗ ಇದ್ದಿದ್ದಿಲ್ರಿ, ಈಗ ಈಗ ಮದ್ವಿ ಮಾಡ್ಕೊಂಡ ಚಾಲು ಮಾಡ್ಯಾನ ನೋಡ್ರಿ.
ಆ ನಿನ್ ಕಿರಿಕಿರಿಗೆ ಕೂಡ ಆಯ್ತು ನಾನು.
ಏ ಹೌದಪ್ಪ.
ಹಾ, ನಾ ಏನ್ ಮಾಡಿನಪ್ಪ ನಿಂಗ ಸುಬ್ಬ?
ಹಾ ಮತ್ತೆ ಇದು ಎದಕ್ಕೆ ಹೇಳಕ್ ಹೋದ್ರಿ?
ನಾ ಏನ್ ಮಾಡಿ ನಿನಗ?
ಯಾರಿಗ್ ಗೊತ್ತ ಗೊತ್ತಾಗ್ತೈತೇನ ಅದು? ಇಲ್ಲ ಹೇಳ್ಬೇಕಾಗತ್ತಿ.
ಮತ್ತ ನೀ ಮಾಡಿದ್ ತೋರಿಸ್ಬೇಕಲ್ಲ.
ಏನ್ ತೋರಿಸಿ ಏನ್ ಸಿಕ್ತಿ?
ಅವತ್ತನು ಮನೆ ಕುಡಿದು ಬಂದಿದ್ದಾರಿ ಅಜ್ಜಿ, ವಾಸನೆ ಬರಾತಿತ್ತ. ನಾ ಏನಾರ ಇರ್ಬೇಕ್ ಬಿಡ ಅಂತ ಮಾಡ್ದೆ, ಇವತ್ ಗೊತ್ತಾಗೈತ್ರಿ ಅಜ್ಜಿ.
ಅದು ಯಾರು ಇಡಾಕ್ ಕೊಟ್ಟಿದ್ದಾರೆ.
ಖರೆ ರೀ ಅಜ್ಜಿ, ನಾ ಹೇಳಿದ್ ಮಾತಾ ನಂಬೋದಿಲ್ಲ.
ಹಿಂದ್ಯಾಕೆ ಮಾತ್ ನಂಬೇಕ?
ಏ ಅಜ್ಜ ಇವ್ರ ಅಜ್ಜ ಇವ್ರ ಮುತ್ತಜ್ಜ ಸುರಿಕ್ ಮುಟ್ಟಿಲ್ಲ ಇವ್ರನ್ನ ನೋಡಿ ಇವ್ರು ಇಲ್ಲಿದ್ದು ನಾಟಕ ಮಾಡಕತ್ತಾರ.
ನೀ ನುಗ್ಬೇಕನ ಇದಕ್ಕೆ ಮತ್ತೆ
ಅಲ್ರಿ, ನಾ ಹೇಳದ್ ನೀವು ನಂಬಾಕ್ ವಲ್ಲ ಅಂತೀರಲ್ರಿ ಅಜ್ಜಿ.
ಅವತ್ತು ನಮ್ಮ ಮನ್ಯಾಗ ಅದು ನೆಮ್ಕಿನೇ ಇಲ್ಲ. ಏ
ಟೇಸ್ಟ್ ಮಾಡ್ತಿ ಅಜ್ಜಿ ನೋಡ್ರಿ
ಏ ದಾತ ಕಶಾಲೆ ತತ್ ಎದ್ದ ಪಳ್ಳ ಬೀಳತ್ರ ಬಗ್
ತೆಗದಿಲ್ಲ ಹಿಂಗೆ ತೆಗಿಯಕ್ ಬರ್ತಿತ್ತಿಲ್ಲ ಅದು. ಅದ್ಯಾಕೆ ಹರಿದಿ ಮುರಿದಿದ ಈಗ?
ನೋಡ್ರಿ, ನಾ ಹೇಳಿಲ್ರಿ, ಅದ ಹೆಂಗ್ ಗೊತ್ತಿತ್ರಿ ಅವಂಗ?
ತೆಗೆದು ಗೊತ್ತಾಗಂಗಿಲ್ಲ ನಾ ಸಣ್ಣ ಹುಡುಗರು ತೆಗಿತಾವ ತೆಗಿ ಅಂದ್ರ. ಏ ಅಪ್ಪಂಡಿ ದಾತ ಗೆಳ ಬಸತ್ ನಿಟ್ ಬಗ.
ಈಗ ಏನ್ ಮಾಡ್ತಿ ಈಗ?
ಈಗ ಕುಡ್ದ ಕುಡಿತೇನ?
के की काढलातस की किल्ली.
ಏನ್ ಯಾವಾಗ್ರ ತಗೊಂಡ್ರೆ ಏನಾಗುತ್ತೆ? ಏನ್ ದಿವಸ ಕುಡಿದೇ ಹೋಗ್ತೀವನ?
ಏ ಕಿಲ್ಲಿನಿ काढतस की ते काढतस
ನೋಡ್, ನಮ್ಮ ಮಮ್ಮಿನ ತೆಗೀತ್ ಕುಡಿಯೋಣ ಅಂತಾರ.
ಕುಡಿ ಅನ್ನಕತ್ತೀನಿ ನಿನಗ.
ಮತ್ತೆ ತೆಗಿ ಅಂದಿಲ್ಲ, ಮತ್ತೆ ತೆಗದಿರ ಮಾಡ್ಲಿ, ತೆಗದಿರ ಮಾಡ್ಲಿ. ಮತ್ತೆ
ಏ ಹಿಡ್ ಹೋಗ. ಅದ
ಏನ್ ಇಡ್ಲಿ? ತಂದಿದ್ ಕುಡಿಯಾಕ ಇಡಾಕಿನ?
ಏನದ?
ಅದ ಬೀರ್ರಿ ಯಾಕತ್ತೀನಿ ಯಾಕ ಸುಟ್ಟಾತ ಇದ್ರ ಗೊತ್ತ ಗೊತ್ತ.
ಏನಾಗತ್ತಲ್ಲ ಯಾವಾಗಿಂದ?
ಅದು ಗುಟ್ಟ ಗುಟ್ಟ ಕುಡಿಯೋದಾ?
ನೀನು ಕುಡಿ ಹೋಗ್ಲಿ, ಘಟ ಘಟ ಕುಡಿಯೋದು ಅಂದ್ರ.
ಕುಡ್ದು ಅಪ್ಪಂಡಿ दात माझ्या तू असंच काढायला जाऊनच गेलं होतं माझं दात. ए बघ हा सर्कल बोलत राहिलो, सगळं सगळं सैल होत्या दात. तुला ऊस काढायला जाऊन माझं दातच गेलं तर माहिती आहे.
ಅಲ್ರಿ ಅಜ್ಜಿ, ಅದು ನಿನ್ನೇನು ಸ್ಮೆಲ್ ಬಂದಿತ್ರಿ ಅದ ಅಂದೆ ನಾನು.
ए थू रे बा, आता आता काय काढतस थू?
ಮತ್ತೆ ಈಗ ತಂದಿದ್ದು ಏನ್ ಮಾಡ್ಲಿ ನಾನು? ಹಂಗ ಕಟ್ಲೆ
ते तिकडं आहे म्हणून कोण बोलवत?
ನಿನ್ನೆನ ನಿನ್ನೆನ ತಗೊಂಬಂದಿದ್ದ ನಿಂಗೆ ಹೇಳ.
ಏನಾಗತ್ತೆ ಒಳಗೆ ಕುಡಿದ್ರೆ ಏನಾಗುದಿಲ್ಲ, ನಾವೇನ್ ಇದನ್ನ ಮಾಡ್ತೀವಿ ಒಳಕ್
ಅಯ್ಯಯ್ಯ, ಏನು ದಿವ್ಸಾನೇ ಕುಡಿದ ಮುಂಜಾನೆ ಕುಡಿಯೋದ ಅವ್ ಮಾಡ್ತಾನ ನೋಡು.
ಹಂಗತ್ರ ಮಾಡಾಕತ್ತಿಲ್ಲಲ್ಲ, ಬೇರೆಯವ್ರ ಹಂಗತ್ರ ಮಾಡಾತಿಲ್ಲಲ್ಲ.
ಇವ
ಅಜ್ಜಿ ನೋಡ್ರಲ್ಲಿ ಬೈಬೇಕಿಲ್ಲ ಹೇಳಿ. ಅಯ್ಯವ್ವ ಅಜ್ಜಿ ಅಲ್ರಿ ಅಜ್ಜಿ, ನಿಮ್ಗ ಬೈಬೇಕಿಲ್ರಿ.
ಇಲ್ಲ, ಅವ ಮತ್ತೊಮ್ಮೆ ತಗೊಂಡ್ಬರ್ಲಿ, ಅವಂಗೂ ಕಪಾಳ ಗಡ್ಡಿನೇ ಕೊಡ್ತೀನಿ.
ಮತ್ತೊಮ್ಮೆ ಏನ
ಈಗ ಕೊಡ್ತೆ.
ಈಗ ತಗೊಂಬಂದ್
ಈಗ ಮತ್ತೆ ತಂದು ತೋರಿಸ್ತೇನೆ ನಾ ಇನ್ನೊಮ್ಮೆ ತರಾಕ.
ನಾ ನಾನು ವಾರ್ಡ್ರೋಬ್ ಚೆಕ್ ಮಾಡಕತ್ತೀನಿ, ವಾರ್ಡ್ರೋಬ್ ಕ್ಲೀನ್ ಮಾಡ್ತೀನಿ ಅಂತ ಅಂದಿಲ್ರಿ. ಅನ್ನನ ಬಿಡ ಮುಂಜಾನೆ ಬಿಟ್ಟಿಲ್ರಿ ನನಗ. ಈಗ ಕ್ಲೀನ್ ಮಾಡೋ ಮುಂಚೆಕ ಹೋದರಿ, ಪಟ್ ಅಂತ ಅದನ್ನ ಬಾಟ್ಲಿ ತಗೊಂಡರಿ ಕೈಯಾಗಿಂದ.
ಏ ಇಟ್ಟು ಬಿಡವ ಹೋಗಿ ಅತ್ಲಾಗ ಅದೇನ್ ತೆಗ್ಯಾಕತ್ತಿ?
ಅಲ್ರಿ ಅಜ್ಜಿ, ಮೊದಲಿಗೆ ಏನು ಮಾಡ್ತಿದ್ದಿಲ್ಲ, ಈಗ ಹಿಂಗ್ ಮಾಡಕತ್ತಾನ ಗೊತ್ತಾಗತ್ತಿಲ್ರಿ ಅಜ್ಜಿ. ಬರೇ ನಾ ಯಾವಾಗ್ಲೂ ನನ್ ಜೊತೆ ಜಗಳ ಮಾಡ್ಕೋತೀನಿ.
ಇವ್ರು ನೋಡು ಹ್ಯಾಂಗ ಹ್ಯಾಂಗ ಸುಮ್ಮ ಕುಂಡಿರ್ತಾನ ನೋಡು.
ಮತ್ತೆ ಏನ್ ಮಾಡ್ಲಿ ಈಗ? ಗೊತ್ತಾಗಿತ್ತು ನಿಮಗೆ, ಕುಡು ಗೊತ್ತಾಗಿತ್ತು, ಮುಗೀತಿ. ಈಗ ಹೇಳ್ಬಿಡ್ತೀನಿ ನೋಡು. ಹೌದು ಕುಡಿತೀನಿ. ಏನ್ ಈಗ ಯಾವಾಗ ನಾನು ದಿವಸ ದಿವಸ ಹೋಗ್ತೇನೆ ಹೇಳಕ?
ದಿವ್ಸ ಈಗ ಅದೇ ರೂಢ ಅನ್ಬಿಡ್ತೈತಿ ಅಪ್ಪಂಡಿ ಇಲ್ಲಿದ್ದು ಮಾಡಕ್ ಹೋಗ್ಬೇಡ.
ಅವಾಗನು ಡಾಬಾಕ್ ಹೋದಾಗ್ರಿ, ಅವಾಗನು ಹೋಗಿ ಕುಡ್ದ್ ಬಂದ್ ಅವಾಗ ಅಜ್ಜಿರಿ ಅವತ್ತ ಫೋನ್ ಹಚ್ಚಿದ್ದು ಗೊತ್ತ್ರಿ ನಾವ್ ರಾತ್ರಿ.
ಯಾವಾಗ? ಹ್ಮ್
ಅವತ್ತುನು ಸ್ಮೆಲ್ ಬರಾತಿತ್ರಿ ಒಂದ್ ಬಾಯಿಯಿಂದ ಹೊಲಸ್ ಬಸ್ ಅಂತ ಬಂತ್ರಿ. ಹಾ ಒಳಗ್ ಬರೋಣ.
ಆತ ಈಗ ಇಡದ, ಈಗ ತೆಗ್ಯಾಕ ಹೋಗ್ಬೇಡದ.
ಮತ್ತೆ ಯಾವಾಗ ತೆಗೀಲಿ? ರಾತ್ರಿ?
ರಾತ್ರಿನೂ ಬೇಡ ಏನು ಬೇಡ, ಇಟ್ಟು ಬಿಡಲ್ಲಿ ಸುಮ್ಮ ಅದು ನೋಡಿ ನೋಡಿ ಕುಂಡ್ರೆ ಸುಮ್ಮ.
ಹ್ಮ್ ನೋಡಿ ನೋಡಿ ಕುಡ್ಸು.
ಅಜ್ಜಿನೇ ಬೈರಿ,
ಏನ್ ಬೈಲಿ ಅವಂಗ?
ಅಜ್ಜಿನ ನೋಡಾಕತ್ತಾರ.
ಅದ ತೋರಿಸ್ತೀನಿ ಕೊಡಿ ನಿಮ್ಮ ಅದು ಅದು ಅಪ್ಪರಿಗೆ ಗೊತ್ತಾಗ್ತೈತಿ ಏನನ್ನೋದ, ಅವ್ರಿಗೆ ಗೊತ್ತಾಗ್ತೈತಿ ಕೊಡಿ, ನನಗೂ ಸಮಾಧಾನ ಆಗ್ತೈತಿ.
ಏನ್ ಸಮಾಧಾನ ಐತಿ? ನಾ ನಾನೇ ಹೇಳಕತ್ತೀನಿಲ್ಲ ಅದೇ ಐತೆ ಅಂತ ಹೇಳಿ ಇನ್ ಸಮಾಧಾನ ಮಾಡ್ಕೋತಿ?
ಅದ
ಅದೇ ಐತಿ ಅಂತ ಹೇಳತ್ತೀನಿಲ್ಲ.
ಅದ ಅಜ್ಜಿಯವ್ರ ನಂಬಕ್ ತಯಾರಿಲ್ಲ ನಾ ಹೇಳಿದ್ದು.
ನನಗೇನುವ ನಮ್ಗೆ ನಾವು ಇಂಥದ್ದು ನೋಡಿಲ್ಲ ಬಿಟ್ಟಿಲ್ಲ, ಅದು ಏನು
ಮತ್ ನಾ ಹೇಳಕತ್ತೀನಿ ಬಾಯಿ ಬಿಟ್ಟು ಅಕ್ಕಿ ಹೇಳಕತ್ರ ಇನ್ನೇನ್ ನೋಡ್ಬೇಕು ನಿನಗ?
ಅದು ಏನೈತೆ ಅನ್ನೋದು ಗೊತ್ತಾಗಕತ್ತಿಲ್ಲ ಅದು.
ಅಜ್ಜಾರ್ ಹೇಳಿದ್ರ ಅಟ್ಟ ನೆನ್ತೀರೇನ್ರಿ ನೀವು?
ಹ್ಞೂ ಹೌದ.
ಅಯ್ಯ ನಾ ಹೇಳಾಕತ್ತೀನಲ್ರಿ ಅಜ್ಜಿ, ಅದ್ ಹಿಂಗೆ ಇರ್ತೈತ್ರಿ. ನಿಮಗ ತೋರಿಸ್ಲಿಲ್ರಿ?
ಅಪ್ಪಂಡಿ ದಾತ ದಾತ್ಯಾತ
ವಾ ನೋಡ್ರಿ ನೋಡ್ರಿ, ನಾ ಏನಿಲ್ರಿ ಬುರುಗ್ ಹಿಂಗ ಬರ್ತೈತ ಅದ, ಹಿಂಗ ಬರ್ತೈತ್ರಿ ಕರೆ ಬುರಿ. ಬೇಕಾ ಸ್ಮೆಲ್ ನೋಡ್ರಿ, ಈಗ ತೋರಿಸ್ನಂತ ನಿಮ್ಗ. ನಿಂದ್ರಿ ಅಜ್ಜಿ, ಇಂಥದ ಕುಡಿತಾನ್ರಿ ಅವ ನೋಡ್ರಿ, ಇಂಥದ ಸ್ಮೆಲ್ ಬರ್ತೈತ್ ನೋಡ್ರಿ.
ಬೇಡ.
ನೋಡಿದ್ರಿ?
ಏನು ಬಂದೇ ಇಲ್ಲ ಅಂದೆ.
ಏ ವಾ ನೋಡ್ರಿ ಅಜ್ಜಿ, ಎಷ್ಟ್ ಹೊಲಸ್ ಸ್ಮೆಲ್ ಬರಾಕತ್ತೈತಿ, ಬರಾಕತ್ತಿಲ್ರಿ?
ಏ
ನೋಡಿದ್ರಿ ನೋಡಿದ್ರಿ? ನಾ ಹೇಳಿದ್ ನಂಬ ಹತ್ತಿಲ್ರಿ ನೀವು. ಇದೇ ಕುಡ್ದ್ ಬರ್ತಾನ್ರಿ ಅವ ದಿವ್ಸ, ಇಂಥದ್ ಹೊಲಸ್ ಸ್ಮೆಲ್ ಬರ್ತೈತಿ.
ಅಪ್ಪಂಡಿ ಕಾಡ್ಬೇಕು ದಾತಾನೆ ದಾತ ಸೈಲ್ ಗಿಲ ಬಲ म्हाताराच होता मग.
ಅಜ್ಜಿರಿ ಕುಡಿಯ ಏನ್ರಿಪ್ಪ ಅವ ಕುಡಿಯಾಕ ನೀವ್ ಏನ್ ಹಾಲು ಹೋತ
ए आता तो पिताच आता
ಮತ್ತೆ ಒಗಟ್ಲೆ ಈಗ ತಂದಿದ್ದೆ.
ಅಟ್ಟು ಕುಡಿತಿ काय रे ಪಂಡಿ ಎಡ್ಯಾಸಕ
ಐ ಮತ್ತೆ ಒಗಟ್ಲೆ ಏನು ತಂದಿದ್ದೆ?
ಹುಚ್ಚ ಹುಚ್ಚ ಹುಚ್ಚಾಗಿ ಎಲ್ಲಿ ನೋಡ್ ಮತ್ತ
ಅಲ್ಲ ತಂದಿದ್ದೆ ಒಗಟ್ಲಿ ಮತ್ತೆ
ಹಗ್ಗ ಸರಿ ಆತ ಹೋಗಿ.
ಏನಾಗ
ನೋಡ್ರಿ ಅಜ್ಜಿ, ಸ್ಮೆಲ್ ನೋಡ್ರಿ ನೋಡ್ರಿ ಪಟ್ನ ಬಿಡ, ನೀ ಕೈ ಬಿಡ ಒಂದ್ ನಿಮಿಷ ಒಂದ್ ಸೆಕೆಂಡ್.
ಬಿಡು, ನೀ ನೀ ಬಿಡು, ನಾ ಹಿಡಿತೀನಿ
ಹಾ ನಾ ನೀ ಬಿಡು ನೀ ಬಿಡು ನೀ ಬಿಡು ನೀ ಬಿಡು.
ಬಿಡು ಬಿಡು ಬಿಡು
ನೋಡ್ರಿ ಅಜ್ಜಿ,
ಬ್ಯಾಡವ ಅವಾಗೆ ನೋಡಿ ಬುಸ್ ಅಂತ
ತಾಯಿ.
ಒಂದ್ ಎಂಟು ನಿಮಿಷ ನಿಂದ್ರ, ಒಂದ್ ನಿಮಿಷ ನಿಂದ್ರ,
ಏ ಬಿಡ ಅಯ್ಯವ್ವ
ಬಿಡ.
ವಾ ಒಂದ್ ನಿಮಿಷ ನಿಂದ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ತಗೋರಿ.
ದವಳಿವ ಅವಾಗೆ ನೋಡಿ ನನಗೆ ಹೊಲಸು ವಾಸನೆ ಬಂದು ಏನವ್ವ ನಾ ಅದು ವಾಸನಿನ ತಗೊಂಡಿಲ್ಲನ್ರಿ, ಏನು ವಾಸನೆ ತಗೊಳ್ಳಿ
ವಾಸನೆ ಬರ್ತಿಲ್ರಿ? ಹಂಗೆ ಇರ್ತದಿಲ್ರಿ ಅದ್ರದ್ದು?
ನೀ ನಿನಗೆ ಹೆಂಗ್ ಗೊತ್ತು?
ಒಟ್ಟು ಹೊಲಸ್ ಸ್ಮೆಲ್ ಬಂದೈತಿಲ್ರಿ.
ನಿನಗೆ ಹೆಂಗ್ ಗೊತ್ತು? ನೀ ಯಾವ ವಾಸನೆ ತಗೊಂಡಿದಾರ?
ನನಗ ಅದ ಅದರದ ವಾಸನೆನೂ ಗೊತ್ತಿಲ್ಲ, ಇದರ ವಾಸನೆನೂ ಗೊತ್ತಿಲ್ಲ, ಏನು ವಾಸನೆ ತಗೊಳ್ಳಿ?
ನೀ ಗಪ್ಕೊಂದ
ಕುಡಿತೀನಿ
ನೋಡ್ರಿ ಅಜ್ಜಿ ಈಗ ನೋ
ಕಾಯುವ ತೆನೆತ್ತಿ
ಬಿಡು. ಈಗ ಒಗಟ್ಲಿ ನಿನಗೆ ಈ ಒಗಟ್ಲಿ ಏನಿದಾನೆ?
ಕಾ
ಹಾ ಮತ್ತ ಅಂದೇನ್ ಕುಡ್ತೇನ?
ಏ ಮತ್ತೆ ಒಗಟ್ಲಿ ಏನು ಮತ್ತೆ?
ಏ ಬಿಡ, ಅದೇ ಇದು ಕುಡ್ದು ಎಲ್ಲ ಮುಂದೆ
ಓ ಬಗ ಯಾವ ಐತ
ಏನ್ ರೊಕ್ಕ ರೊಕ್ಕ ಕೊಡ್ತಿದ್ದಿ ಒಗಟ್ಲಿ ಏನದಾನೆ?
ನೀ ಬಿಡ, ಅದು ಇಲ್ಲಿ ಕುಡಿದಿರ್ತೈತನ ಅದ,
ಮತ್ತೆ ಇಲ್ಲಿ ಕುಡಿಬೇಕ?
ಅಂತ ಮಂದ್ ಮನ್ಯಾಗ ಕುಡಿದಿರ್ತೈತನ ಅದ.
ಹೊರಗೆ ಕುಡಿದು ಬಂದ್ರೆ ನಡೀತೈತಿ.
ಇಲ್ಲ ನೀನು ಇದೇ ಇದೇ ಚಾಲಿ ಮಾಡಿದ್ರಂದ್ರೆ ಕೊಟ್ಟ ಬಿಡ್ತೀನಿ ನೀನು.
ಅಜ್ಜಿರಿ ನೋಡ್ರಿ, ಬೇಕಾದ್ರೆ ನೋಡ್ರಿ, ಅದು ಅದ ಹೌದಲ್ಲ ಅಂತ ನೀವು ನೋಡ್ರಿ.
ಮುರ್ದಿತ್ತ ಅದು ಸುಮ್ಮ ಕೈಯಾಗ ಬಿಡು.
ಕೊಡಿ ಅಜ್ಜಾರಿಗೆ ತೋರಿಸ್ಬೇಕು.
ನೋಡ್ರಿ ಸ್ಮೆಲ್ ನೋಡ್ರಿ ಅಜ್ಜಿ.
ಸ್ಮೆಲ್ ಬೇಡ ತಡಿ, ಅವ್ರಿಗೆ ತೋರಿಸ್
ಅಯ್ಯ ನೀವು ಸ್ಮೆಲ್ ನೋಡ್ರಿ
ಬೀಳ್ತದ ಕೈಯಾಗ ಬಿಡು, ಹೋಗ್ಲಿ ಕೈಯಾಗ ಬಿದ್ದಿತ್ತು ಬಿಡು, ಕೈಯಾಗಿನ ಬಿದ್ದಿರ್ತೀನಿ.
ಬಿಡು. ಏ ತಕ್ಕುನೇತ. ಇಲ್ಲ ಇಲ್ಲ ಬಿಡು, ನಾನು ತೋರಿಸ್ ಬರ್ತೀನಿ, ಬರೀ ಬರೇ ತೋರಿಸ್ ಬರ್ತೀನಿ.
ಏನ್ ತೋರಿಸಿ ಬರ್ತಿ?
ಇದು ಬಾಟ್ಲಿ ಎಸ್ಬಿಡು ತಕ್
ಬೇಡ ಬಿಡು ಹೋಗ್ಲಿ. ಏನ್ ಏನ್ ತೋರಿಸಿ ಬರ್ತಿ?
ನೋಡ್ರಿ ಈಗ ಹೊಲಸ್ ಸ್ಮೆಲ್ ನೋಡ್ರಿ ಈಗ ರೀ.
ನೀನ ಬಾ.
ಏನ್ ತೋರ್ಸೋದು ಏನಿಲ್ಲ ಬಿಡು ಹೋಗ್ಲಿ.
ಕಾರ್ ಹಿಂಗ್ಯಾಕ್ ಮಾಡಕತ್ತಿದ
ಏನ್ ಮಾಡತ್ತೀನಿ ಹೋಗ್ಲಿ ಬಿಡು. ಮತ್ತೆ ಗೊತ್ತೈತಿಲ್ಲ, ಮುಗಿತಿಲ್ಲ, ಗೊತ್ತೈತಿಲ್ಲ. ಈಗ ನನಗೆ ಕೊರಿಸ್ತಿ ನೋಡಿ, ಎಷ್ಟು ಚಂದ ಮಸ್ತ್ ಸ್ಮೆಲ್ ಇರ್ತೈತಿ.
ಶಿವ
ನೋಡಿದ್ರಿ ನೋಡ್ರಿ, ಇದು ವಾಸನೆ ಹೆಂಗೈತಿ, ಹೊಲಸೈತಿ ರೀ. ಅದಕ್ಕೆ ಹೇಳ್ಬೇಕಂದ್ರ ಅದ ರೀ, ಅದನ್ನ ಹೇಳಿನಲ್ರಿ, ಅದ ಕುಡಿತಾನ್ರಿ. ಆ ಡಾಬಾಕ್ ಹೋದಾಗ ಒಂದ್ಸತಿ ಇದು ಒಂದ್ ನೋಡ್ರಿ.
ಯವ್ವ ದೇತಿ ಅದು ತೋರಿಸ್ತೀನಿ ಕೊಡ ನಿಮ್ಮ ಅಪ್ಪರಿಗೆ.
ಬುದ್ಧಿ ಐತಿಲ್ಲ, ಬುದ್ಧಿ ಐತಿಲ್ಲ, ಒಂದ್ ಸ್ವಲ್ಪ ಬುದ್ಧಿ ಐತಿ, ಏನಾರು ಬುದ್ಧಿ ಇಟ್ಕೊಂಡಿ ತಲೆ ಒಳಗ.
ಏನ್ ಗೊತ್ತ ಈಗ ಗೊತ್ತೈತಿಲ್ಲ.
ಏ
ಈಗ ಏನಂತ ಈಗ ಗೊತ್ತೇ ಆಗಿತ್ತಲ್ಲ ನಿಮ್ಗೆ ಎಲ್ಲರಿಗೂ?
ಆ ನೋಡ್ರಿ ಇದು.
ಈಗ
ಅಯ್ಯೋ ಅಯ್ಯೋ
ಈಗ ಗೊತ್ತಾಗಿತ್ತಿಲ್ಲ ಈಗ ಏನಂತ ಏನಿಲ್ಲ ಬಿಡು.
ಚಿಚ್ಚು ತೋಡು ಚೆಲ್ಲೇ ಬಿಡ್ತೀನಿ ನೋಡು.
ಮತ್ತೆ ಎದಕ್ಕೆ ನಿಂತ್ರಿ? ಹೋಗ್ರಿ ಹೊರಗೆ.
ಕುಡಿಬೇಡಂದ್ರೆ ಅದು ಎದ್ರದದ.
ಎದ್ರದಂದ್ರೆ ಎದ್ರದ್ರ ದಾರು ಎದ್ರದ್ರ ಅದ್ರದ್ದು ಇರ್ತದೆ, ದಾರು ಎದ್ರದ್ರ ಅದ್ರದ್ದು ಇರ್ತದೆ.
ಶಿವ ಅದು ಅದು ಮಾಡಕತ್ತೀಗ.
ಮತ್ತೆ ಇಟ್ಟತನ ಏನು ಹಾಕತ್ತಾಳಕಿ ಮತ್ತೆ ಇಡತನ
ಬಿಯರ್ ಅಂದ್ರ ದಾರುನ ರೀ.
ಮತ್ತೆ ಏನು ಅನ್ಕೊಂಡಿ ಮತ್ತೆ?
ಕಾಯುವ ಇವಾಗ ಐತೆ ಕಾಯಿ घेऊन पियाला नाही बघा.
ಏ ಎದು ಕುಡಿತಿ ಬಿಡಿ ಸುಮ್.
ಎದು ಕುಡಿತೀನಿ ಸರ್?
ಇವಾಗ
ಇದು ಒಕ ಬೈತ ನೋಡ, ಹೇಳ್ತೀನಿ ನಾನು.
ತುಂಬ ಅದ ಟೋಪನ್ ಎಲ್ಲಿತ್ತು?
ಏ ಟೋಪನ್ ಹೋಗಿತ್ತಾಳ, ಮುರಿದಿತ್ತ ಟೋಪನ್,
ಇರ್ಲಿ ಬಿಡು.
काय पोरग होते.
ಟೋಪನ್ ಮುರಿದಿತ್ತ.
ವಾಸನೆ ಕೆಟ್ಟ ವಾಸನೆ ಐತ್ರಿ.
ಈಗ ಆಯ್ತಲ್ಲ, ಈಗ ಮುಗೀತಲ್ಲ ಬಿಡು, ಈಗ ಆಯ್ತು ಇಲ್ಲ ಬಿಡು,
ಇಂಥದ ಮಾಡ್ಬೋದು ಕೂಡ್ ನೀ ಬರೀ. ನನಗ್ ಗೊತ್ತಿತ್ತ ನೀ ಎರಡ್ ಮೂರ್ ದಿವ್ಸ ಹೊಂಟಿಯಲ್ಲ ನೀನ್ ಅಲ್ಲಿ, ಅಷ್ಟ್ ದೂರ ಎದಕ್ ಹೊಕ್ಕನ್ ಗೊತ್ತ್ರಿ ಅವ, ಇದಕ್ಕ ಹೋಗ್ತಾನ್ರಿ, ಅದಕ್ಕೆ ಹೋಗಿರ್ತಾನವ.
ಬಿಡು ಈಗ ಹೋಗ್ಲಿ, ಅದು ಮುಗಿ ಬಿಡು ಈಗ ಹೋಗ್ಲಿ.
ಬಿಡ ಕೈ ಬಿಡ.
ನಂಗೆ ಗೊತ್ತಾಗಿತ್ತಿಲ್ಲ ನಿಮಗೆ, ಗೊತ್ತೈತಿಲ್ಲ, ಮುಗಿದ್ ಬಿಡು. ಗೊತ್ತು
ಈ ಅಪ್ಪ ಏನು ಇದು ನಾಟಕ?
ನಿಮ್ಗೆ ಗೊತ್ತಾಗಿತ್ತಲ್ಲ ಈಗ ನಿಮಗೆ, ಹೌದಿಲ್ಲ?
ಕಾಯುವ ಕಾಯುವ
ಹಂಗ ಇದು ಮಾಡ್ತಾನ್ರಿಪ್ಪ.
ಹೋಗ್ಲಿ ಸುಮ್ಮ ಏ ಹೋಗಿ ಹೊರಗೆ ಹೋಗಿ, ಹೊರಗೆ ಹೋಗಿ, ಹೊರಗೆ ಹೋಗಿ
बघायला इथं ಕೊಡ್ बघतात मी दे रे काय होते दे दाखवू ना नेऊन देतो ಕೊಡು ಕೊಡ್ತೇನೆ ಕೊಡು. काय करत नाही तुला काय काय बी करून ना तुला काय बी करत नाही तर सोड सोड.
ಬಿಡು, ಏನು ಸರಿ ಬಿಡು. ಏ ಬಿಡ ಸುಮ್ಮ ಸು ಬಿಡ ಕೈ ಬಿಡ.
ए ನೀನು ಸುಮ್ ಬಿಡ ಬಿಡ ಬಿಡ. ಆ
ಏನಿಲ್ಲ, ಹೋಗಿ ಹೋಗಿ ಬಿಡು, ಹೋಗಿ, ಏನಿಲ್ಲ.
ಏನಿದೆ ಯಾಕೆ ಅನ್ಸ್ತಿದ್ದಿ ಕೊಡಾಕ
ಹಾ ಕೊಡ.
ಅಂಜು ಏನಿಲ್ಲ.
ಆ ಎದಕ್ ಅನ್ಸ್ತಿ ಮತ್ತ? ಹಂಗಿತ್ತಂದ್ರ ನೀ ಯಾಕ ಅನ್ಸ್ತಿ? ಕೊಡೋದನ್ನ ಮತ್ತ ನೀ ಯಾಕ ಅದನ್ನ ಹೆದರಿ ಹೆದರಿ ನೀ ಯಾಕೆ ಇಟ್ಕೋತಿ?
ತೋರ್ಸಲ್ಲ.
ಅವ್ರು ನೋಡ್ತಾರ ಬಿಡು, ಅವ್ರು ನೋಡ್ ನೋಡ್ತಾರ.
ಇವಾಗ
ಇನ್ನು ಹೋಗೋದಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಅದು ಕುಡದವ್ರಿಗೆ. ನಮ್ಮ ಮನೆಗೆ ಯಾರಿಗೂ ಗೊತ್ತೇ ಇಲ್ಲ ಇದು ಕುಡೋದು. ಅವ್ರಿಗೆ ನಿಮ್ಗೆ ಗೊತ್ತಾಗ್ಬೇಕಾ?
ಬೈಬೇಕಿಲ್ರಿ,
ಯಪ್ಪ, ಬಿಯರ್ ಬಾಟಲ್ ಐತಿ, ಏನೋ ಹೋಗಿಲ್ಲ ಅಂತಂದ್ರ.
ಅವ್ರಿಗೆ ಅಪ್ಪಟ್ಟೆ
ಯಪ್ಪ ನೋಡ್ರಪ್ಪ, ನಮ್ಮ ಮನೆ ಬಿಯರ್ ಕುಡಿದ್ರೆ ನಡೀತೈತಿ, ಯಾರಿಗೂ ಏನೋ ಏನಾಗೋದಿಲ್ಲ ಅಂತ ಪಪ್ಪ
ಇಲ್ಲ ಇಲ್ಲ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅದು.
ಯಪ್ಪ ಜ್ಯೂಸ್ ಐತೆಯಪ್ಪ ಇದು, ಬಿಯರಲ್ಲ
ಬಿಯರ್ ಅಲ್ರಿ ಇದು, ಶರಿ ಅಲ್ರಿ,
ಹ್ಮ್
ಜ್ಯೂಸ್ ಐತಿ,
ಇದ್ರದ್ರಿ ಅದು ಅಲ್ಲ ಶುಂಠಿದ್ ಇರ್ತದೆ ಅದ್ರದ್ರಿ ಅದು.
ಜ್ಯೂಸ್ ಐತಿ. ಇಲ್ಲಿ ಬರ್ದಾರ ನೋಡ, ನಾನು ಆಲ್ಕೋಹಾಲ್ ಆಲ್ಕೋಹಾಲಿಕ್ ಅಂತೇಳಿ.
ಅವ್ರು ತೆಳಗ್ ತೆಳಗ್ ಓದಿಲ್ಲ ಅವ್ರು.
ಅಯ್ಯಪ್ಪ ಆಯ್ತು ಬಿಡ್ರಿ, ಹೋದ್ರ ಕನ್ಫರ್ಮ್ ಆತ. ಮನೆ ಬೀರು ಕುಡಿದ್ರೆ ಬಿಡೋದಿಲ್ಲ ನಂಗಾತ.
ಏ ಬೇರೆ ಬೇರೆ ಅವ್ರಿಗೆ ಗೊತ್ತಾಗಿಲ್ಲ ಅದು. ನಿಮ್ಮ ಅಜ್ಜರಿಗೆ ಗೊತ್ತ ಅದು.
ಯಪ್ಪ ನಾನೇನು ಅನ್ಕೊಂಡಿದ್ದೆ ಗೊತ್ತೇನ್ರಿ, ಇವನ್ನೇನು ಬಂದು ಬೀಳ್ತಾವ ಆ ಕಡೆ ಈ ಕಡೆ ಮಸ್ತ್ ಬೀಳ್ತಾವ ಅನ್ಕೊಂಡಿದ್ದೆ, ಮಮ್ಮಿ ಬೈತಾರ ಅನ್ಕೊಂಡಿದ್ದೆ.
ಯಾ ಯಾರು
ಏನ್ ಮಾಡಿದ್ರಪ್ಪ ನಮ್ಮನೆ ಬಚ್ಚಿ ಇಲ್ಲ.
ಇದು ಇತ್ತ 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 ಲಿವ್ಲೆ.
ಏ ಬಾ ತೋರ್ಸು. ಯಪ್ಪ ಶಿವ, ಏನ್ ಮಾಡ್ತೀರಿ?
ಏ
ಜ್ಯೂಸ್ ಇದು.
तुम्ही येऊ ना, तुम्ही येऊन
ಅಯ್ಯೋ ಸುದ್ದ ನಡ್ರಿ ನೋಡ್ರಪ್ಪ.
ಅದು ನಿಮ್ಮ ಅಜ್ಜರ್ಗೂ ಗೊತ್ತಿಲ್ಲ, ನಿಮ್ಮ ಇಲ್ಲ ಅದೇನು ಗೊತ್ತಾಗಲ್ಲ.
ಇನ್ನೊಂದು ಕನ್ಫರ್ಮ್ ಮಾತ್ ನೋಡ್ರಪ್ಪ, ನಮ್ಮ ಮನ್ಯಾಗ ನಾ ಬೇರೆ ಕುಡಿದ್ರೆ ನಡೀದಿಲ್ಲ.
ಏ ಕೊಡ್ತೀನಿ ಒಂದು ಕಪಾಳಕ್ಕೆ ಬಿಡ್ತೀನಿ. ಹ್ಮ್
ಇನ್ನೊಂದು ಪಪ್ಪ ಹೇಳಿದ್ರೆ ನಡೀತದ ಬೇರೆ ಐತೆ ನಡೀತದ.
ಕೊಡ್ತೀನಿ ಒಂದು ಕಪಾಳಕ್ಕೆ ನಿನಗೆ.
ಬಟ್ ಇನ್ನೊಂದ್ರಿ, ಇದು ಜಸ್ಟ್ ವಿಡಿಯೋ ಸಲ ಮಾಡಿದ್ದೆ, ಆಲ್ಕೋಹಾಲ್ ಯಾರೂ ತೊಗೊಳಕ್ ಹೋಗ್ಬೇಡ್ರಿ, ನಾವು ಪ್ರಮೋಟ್ ಮಾಡತ್ತ ಇದು ಅಲ್ಲ.
ಆಲ್ಕೋಹಾಲ್ ಅಲ್ರಿ ಅದು.
ಬಟ್ ಬಿಯರ್ ಗೀರ್ ಅಂದ್ರಲ್ಲ ಪಪ್ಪ ಹಂಗಂತ ಹೇಳಿ ಚಲೋ ಅಲ್ಲ, ಸುಮ್ ಅವ್ರಿಗೆ ಗೊತ್ತಿಲ್ಲ ಅದು, ಅದಕ್ಕೆ ಅವ್ರ ಹಂಗ ಅನ್ನತ್ತಾರ ಅಷ್ಟೇ. ಏನೇ ಬೇಕೆ ನಿನಗೂ ಬೇಕೇನೆ?
ಇಲ್ಲಿ ಏ ಬ್ಯಾಡ ಯಪ್ಪ,
ಕುಡಿತೀರಿ ನೋಡ್ರಿ, ಮಸ್ತ್ ಇರ್ತೈತ್ರಿ ಇದು.
ಕುಡಿತೀನಿ ಕುಡಿ,
ನೀನು ಕುಡಿ ಒಟ್ಟು
ನಾವಲ್ರಿಪ್ಪ, ನಾ ಸೋಡಾ ಕುಡಿಯಂಗಿಲ್ವಾ, ನಾವಲ್ಲೇ.
ನೀ ಕುಡಿ, ಸೋಡಾ ಅಲ್ಲ ಕುಡಿ, ಚಲೋ ಐತಿ, ಕುಡಿ ಕುಡಿ
ಹ್ಮ್ ನಾ ಸೋಡಾನ ಕುಡಿಯಲ್ಲ, ಏನ್ ಇದು ಕುಡ್ದಿಲ್ಲ ಇವ ನಾ ವಾಸನೆ ವಾಸನೆ ಅದು ವಾಸನೆ ಕೆಟ್ಟ ವಾಸನೆ ಐತ್ರಿ.
ಕುಡಿ ಕುಡಿ.
ಹ್ಮ್
ಅಯ್ಯೋ ದೇವ್ರೆ,
ಆ ಕರೆ ಶರ್ಯಾಗತ್ತನೇ ಐತ್ರಿ ಅದು ವಾಸನೆ.
ಹ್ಮ್ ಇಲ್ಲ ನಾ ಅದೇ
ನೀ ಯಾವಾಗ ಸರಿ ನೋಡಿ
ಎಲ್ ನೋಡಿ ಎಲ್ ನೋಡಿ ಅಂದ್ರೆ ಕಾಮನ್ ಆಗಿ ಎಲ್ಲ ಗೊತ್ತಿರ್ತೈತಿ.
ಎಷ್ಟು ಉರಿತೈತೆ ನೋಡ್ರಿ.
ಅದೇ ಅನ್ನಕತ್ತೀನಿ, ಎಲ್ಲಿ ನೋಡಿದಿ? ನಾ ಅಂತೂ ನೋಡೇ ಇಲ್ಲ ಕಣ್ಣಿಲೆ.
ಯಾವ ಬರೀ ತಾಪಾಗ್ಯದ ನೋಡ್ರಿ ಈಕಿ.
ಇಲ್ಲ, ನಾವ್ ಎಲ್ಲಿ ನೋಡೇ ಇಲ್ಲ, ಬಿಟ್ಟಿಲ್ಲ, ನೋಡಿ ನೋಡಿ.
ಏ ಅಲ್ರಿ, ನಾ ಇದು prank ಫುಲ್ ಹಾರಿಬಲ್ ಆಗತ್ತೆ ಅನ್ಕೊಂಡಿದ್ದೆ ನಾನು.
ಹ್ಮ್
ಫುಲ್ ಜೈ ಬೈತಾರ ಮಮ್ಮಿ, ಹೊಡೆದೇ ಬಿಡ್ತಾರ, ಪಪ್ಪ ಬಂದ್ ಬೈತಾರ ಅನ್ಕೊಂಡ್ರೆ.
ನಮ್ಮ ಮನ್ಯಾಗ pranks ಆಗಲ್ರಿ ಸುಮ್ಮನೆ ನಾವು.
ಹಂಗ ಆಗಂಗಿಲ್ಲ ಕಡೆ, ಯಾಕಂದ್ರೆ ಇಂಥದ್ರೊಳಗೆ ಇಲ್ಲ ಇಲ್ಲಲ್ಲ.
ಹಾ ಅದು ನೋಡ್ರಿ, ಯಾರಿಗ್ ಗೊತ್ತಿರತ್ತಲ್ಲ ಅವರು ಓವರ್ ರಿಯಾಕ್ಟ್ ಮಾಡ್ತಾರೆ ಮಮ್ಮಿ ಅಂದ್ರೆ ಅದ್ರ ಆಕ್ಚುಲ್ ರಿಯಾಕ್ಷನ್ ಗೊತ್ತಾಗತ್ತೆ ಇವ್ರಿಗೆ.
ಹ್ಮ್
ಏನದು ಏನೈತೆ ಅನ್ನೋದೇ ಗೊತ್ತಾಗಲ್ಲ. ಐತಿ ಬೇರೆ ಅಂದ್ರೆ ನಮ್ಮ ಮಮ್ಮಿ ಗೊತ್ತಿಲ್ಲ, ದಾರು ತಲೆ ಅವಾಗ ಹೋದ್ರ ಅವ್ರು
ಹ್ಞೂ ನಾನು ಅದು ನೆನಪಾಗೋಲ್ತ, ನೋಡ ನೆನಪಾಗೋಲ್ತ.
ಹುಚ್ಚಿ ಇದ್ದಿದ್ರು ಚಂದಾಗಿ ಹೇಳೋದು ಬಿಡ್ತೈತಿ.
ನಾ ಹಿಂಗ್ ಹೇಳಾತೀನಿ,
ಬೇರೆ ದಾರು ಹೇಳಕ್ ಬರುದಿಲ್ಲ ಅದು.
ಹಂಗಲ್ಲ, ನಾ ಏನ್ ಅನ್ನತೀನಿ, ಹಿಂಗ್ರಿ ಕುಡಿತಾರಲ್ರಿ ಹೊರಗ್ ಹೋಗಾರ, ಇವ್ರ ಅಜ್ಜಿ ತಡ್ಕ ಬರೋಲ್ತ.
ಏ ನೀ ಇಂಥದ್ ನಾಟಕ ಮಾಡಿ ಏನಾರು ಮಾಡಿ ಖರೆ ಮಾಡಿದ್ರಂದ್ರೆ ಅವಾಗ ಕೊಡ್ತೀನಿ ನಿನಗೆ ಕಪಾಳಿಗೆ ನೋಡಕ್ಕೆ.
ಮತ್ತೆ ಈಗ ನಾವು ಮಾಡತ್ತಿದ್ದಿಲ್ಲ, ಖರೆ ಇದೆ ಖರೆ ಇತ್ತಂದ್ರೆ ಏನ್ ಮಾಡ್ತಿದ್ದಿ? ಸುಮ್ಮ ಹೊಂಟಿದ್ಯಲ್ಲ ಮತ್ತ.
ಅಯ್ಯ ನೀವು ನಿಮ್ಮ ಅಜ್ಜನ್ ನಿಮ್ಮ ಅಪ್ಪರಿಗೆ ಗೊತ್ತಾಗ್ತಿತ್ತಲ್ಲ ಅದು ಏನಿಲ್ಲ ತಗೋ ಅನ್ನಕತ್ತಾರ ಅವ್ರು. ಅವ್ರಿಗೆ ತಿಳಿದೇ ಇಲ್ಲ ಅದು ಏನ್ ಅನ್ನೋದು.
ಯವ್ವಾ
ಅಯ್ಯೋ ದೇವ್ರೆ, ಹಿಂಗೈತ್ ನೋಡ್ರಿ.
ವಾಸನಿ, ನಾ ವಾಸನಿ ಕಂಡು ಹಿಡ್ದಿಲ್ರಿ, ನಾ ಹೇಳಾಕತ್ತೀನ್ರಿ ಅಜ್ಜಿರಿ ಅದು ಶರೆ ಐತ್ರಿ ಶರೆ ಐತ್ ಅಂತ ಹೇಳಿ.
ಈ ಒಮ್ಮೆ
ಹೇಳೇ ಹೇಳೇ ಇಲ್ಲಕ್ಕೆ
ಏ ಹಿಕ್ಕಟ್ ಅನ್ನಲ್ರಿ
ಆಮೇಲೆ ಎಲ್ಲಂದಿ ಹೇಳಕ್ ಚಂದಾಗಿ ಹೇಳಕ್ ಬರಲ್ಲ.
ಬಿಯರ್
ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಡುವಾಗ ದಾರು ಐತ್ರಿ ತಂದಂಗ ಅಂತ ಹೇಳುವ ಹಂಗ ಹೇಳೋದಿರ್ತೈತಿ.
ನಂಗದು ಓಡ ನೆನಪಾಗೋಲ್ತಿರಿ ದಾರು ನನ್ನ ಇಕ್ಕಟ್ಟ ನೀನ್ ಅಂದೆಲ್ಲ ಅವಾಗ ಗೊತ್ತಾತ್ ದಾರು ದಾರು ಅಂತ ಹೇಳಿ ಅದ ನೆನಪ.
ಹಾ, ಶಬಾಷ್ ಶಬಾಷ್ ಹುಚ್ಚು ಮಂಗಿ.
ನೀವು ಸ್ಮೆಲ್ ಗೊತ್ತಿಲ್ರಿ ನಿಮಗ?
ನಮ್ಗೆ ಗೊತ್ತಿಲ್ವ.
ಅಯ್ಯಪ್ಪ ಶಿವ,
ಸ್ಮೆಲ್ ಗೊತ್ತಿಲ್ರಿ ನಂಗೆ, ಸ್ಮೆಲ್ ಗೊತ್ತಿತ್ತು ಅಲ್ವಾ?
ನೀನು ಕುಡಿತೇನೆ.
ನಾವ್ ಅಲ್ಲಿ ವಾಸನೆ ಬರ್ತೈತೆ ನನಗ ಆಗಲ್ಲ.
ಏ ठेवून सोडते ತಡ್ಸಗ ಕುಡಿಯಾಕ ಹೋಗ್ಬೇಡ, ಅದು ಏನಾರ ಆಗಿ
ಏ ಸಾಕ್ ಬಿಡು, ಹೊಲಸದ ಜಿಂಜರ್ ಗಾರ್ಲಿಕ್ ಹೊಲಸೆ.
ಛಾತಿ ದಳಕಕ್ಕೆ ನೋಡ, ಆಮೇಲೆ ಎದೆ ಉರಿಯಾಕ ಚಾಲು ಮಾಡ್ತೈತೆ ಇದ್ದದ್ದು ಅದೇ ಮತ್ತೆ.
ಹಾ ಸುಮ್ಮ ಕುಡಿಬೇಡ. ಅದು ಇದು ಅಲ್ಲದೈತ್ರಿ ಇದು ಹೊಲಸು.
ಏ ಫ್ಲೇವರ್ ಹಂಗಿರ್ತೈತಿ ಜಿಂಜರ್ ಗಾರ್ಲಿಕ್ ಅಂತ.
ಹಾ ಹೋಲ್ ಬಿಡಿ, ಅಂತದ ಇರ್ಲಿ, ಅದ್ರೊಳಗೆ ದುನಿಯಾದ ಶುಗರ್ ಹಾಕಿರ್ತಾರ.
ಏನು ಇವ್ರೇನ್ರಿ ಖರೆ ಖರೆ ಬೇರ್ ಕುಡ್ದಂಗ್ ಮಾಡ್ತಾರಲ್ಲ ಮಂಗೆ ಜ್ಯೂಸ್ ಐತ.
ಏ ಹೋಗ್ಲಿ ಬಿಡ, ಅದ್ರಾಗ ಏನಾರ ಕುಡಿಸಿದ್ದಿದ್ರಂದ್ರ ನಡಿ.
ಏ ಹೋಗ್ಲಿ ಬಿಡ ಹೊಲಸ
ಏನ್ ದಾರು
ಹಾ
ಪೂರ್ತಿ ಬಾಟಲ್ ದಾರು ಐತಂದ್ರೆ ಸುಮ್ ಕೂತ್ರ ಏನು ಕುಡಿಸಿದ್ರಿ ಅಂತ.
ಅಯ್ಯ ಮತ್ತೆ ಅದ್ ಕಲರು ಹಂಗ ಅನ್ನಕತ್ತಾಳಲ್ಲ
ಯಾರಿಗ್ಯಾರು ಕೊಡು ನಾಳೆ ಅಲ್ಲಿ
ಯಾರಿಗೆ ಕೊಡ್ತಿ? ನಾ ಕೊಡ್ತೀನಿ. ಏ ಎದಕ್ ಕೊಡ್ತಿ? ಚಲೋ ಐತದ.
ಮತ್ತೆ.
ಏನ್ ಮಾಡ್ತಿ ಕುಡ್ದು ಗಪ್ಪ.
ಏ ಹಬ್ಬ ರೊಕ್ಕ ಕೊಡ್ತೀನಿ.
ಯಾ ರೂಪಾಯಿ ರೊಕ್ಕ ಕೊಟ್ಟೆ ನೂರು ರೂಪಾಯಿ, ಎಲ್ಲರೂ ನೂರು ರೂಪಾಯಿ ಹಾಳು ಮಾಡ್ತಿ, ಇನ್ನೇನು ನೂರು ರೂಪಾಯಿ ಇದೇನು ಕುಡ್ತಿ?
ನೀ ಎಲ್ಲಿ ದಾರುದಾಗ ಮಾಡತ್ತಿಲ್ಲ.
ಏ ಬರ್ತಾ ಹೋ ಅಂತ ಹೊಲಸು ಬ್ಯಾಡ್ರಿಪ್ಪ, ಸುಮ್ಮ ದುನಿಯಾ ಶುಗರ್ ಇರ್ತೈತೆ ಅದ್ರೊಳಗ, ಅದು ಕುಡಿತಾನ
ಏ ಲೇ ಇದು ಐತಿ, ನೀ ಏನ್ ಖರೆ ಖರೆ ದಾರು ಮಾಡತ್ತಿ ಈಗ?
ನಾ ಕೊಡಂಗಿಲ್ಲ. ನಾನು ನೀರ್ ಮಿಕ್ಸ್ ಮಾಡಿ ಎಲ್ಲ ಗಲ ಗಲ ಮಾಡಿ ಇಟ್ಬಿಡ್ತೀನಿ ಮತ್ತೆ.
ಏ ಇಲ್ಲ, ಅವ ಮುದ್ದಾಮ್ ಹೇಳಾಕತ್ತಾನವ, ಅದು ಜಂಜೀರ್ ಜಿಂಜೀರ್ ಏನೋ ಅನ್ಕೋತ ಅದ್ರಾಗ ಏನಾರ ಇದ್ರಂದ್ರೆ
ಏನೂ ಇಲ್ರಿ ಅಜ್ಜಿ,
ಏನು
ಆಕಿನೂ ಬಂದಿಲ್ಲ ನನ್ನ ಜೊತೆ ತರಕ್ ಹೋದಾಗ.
ನಾನೇ ಹೇಳೇನ್ರಿ ಐಡಿಯಾ ಕೊಟ್ಟಿದ್ದ ಅವಂಗ್ರಿ ನಾನು.
ಮಾಲ್ದಾಗ ಹೋಗಿ ಆಕಿನೇ ತಗೊಂಡ್ ಬಂದಿದ್ದು.
ನೀವು ಹ್ಯಾಪಿ ನೀವ್ ನೀವ್ ಯಾರು ನಾವ್ ನೋಡಿಲ್ಲಲ್ರಿ ನೀವು, ಅದಕ್ಕ ತೋರ್ಸಿಲ್ಲ ನಿಮ್ಗ.
ಹಾ ನೀವ್ ಇತ್ತಲ್ಲ, ಹಾ ನೀವ್ ಇರ್ದಾಗ ನಾ ಯಾವಾಗ ಅಲ್ಲಿ ಹೋಗಿ ತಗೊಂಡ್ ಬಂದಿದ್ದೆ.
ಹ್ಮ್
ಆಕಿನ ಅಕ್ಕಿ ಅಕ್ಕಿ ಹೋಗಿ ತಗೊಂಡ್ ಬಂದಿದ್ದ, ಅಕ್ಕಿನೂ ಇದ್ಲ ಅವಾಗ.
ನೀ ಇಂಥದಕ್ಕೆ ಅಂತ ತಂದು ಏನೇನಾರ ಹೊಟ್ಟೆಗೆ ಏನಾರ ಮಾಡ್ಕೊಂಡಿರು.
ಏ ಇನ್ಯಾಕ ಕೊಡ್ತಾರ್ರಿ, ಹೋಗಿ ಟಾಳ ಅನ್ನಿಸ್ತೇನ್ರಿ.
ಯಾತ್ರ ಅನಿಸ್ತಿಲ್ಲಿ?
ಇಲ್ವಾ ನಾ ಕೊಡಿಸ್ಕೊಡಲ್ಲ.
ಆಯ್ತು ನಡ್ರಿ, ಹೋಗ್ ನೋಡ್ರಿ. ಏ ಏ ಕೊಡು ಏನಿಲ್ಲ.
ಏ
ಏ
ಸುಮ್ಮನೆ ಹೊಲಸ್ರಿ
ಈಕಿ ಏನ್ರಿ ಒಳ್ಳೆ ರಿಯಾಕ್ಟ್ ಮಾಡತ್ರಲ್ಲ, ಅದು ಖರೆ ಖರೆ ತಂದ್ರ ರಿಯಾಕ್ಟ್ ಮಾಡತ್ತಲ್ಲ ಈಕಿ.
ಕೊಡಲ್ವಾ? ಅಯ್ಯ ತಂದಾರಮ್ಮ ಎಲ್ಲ ಇದ್ರೊಳಗ ಶುಗರ್ ಇರ್ತೈತಿ ದುನಿಯಾದ, ಏನ್ ಕುಡಿತಿದ್?
ಹ್ಮ್ ಆಯ್ತು, ಒಕ್ಕಟ್ ಹೋಗ್ ನಡ್ರಿ. ಆಯ್ತಾ, ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವತ್ತ. ಹೋಪ್ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗತ್ತ ಅನ್ಕೊಂಡಿವಿ.
ನೀವು
ಈ prank ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೆಕ್ಸ್ಟ್ ಮತ್ತೆ ಸಿಗ್ತೇವೆ ನೆಕ್ಸ್ಟ್ ವ್ಲಾಗ್.
ಹ್ಮ್ ಅಮ್ಮ ಈ ಖರೆ ಖರೆ ಮಾಡಿದ್ರಂದ್ರೆ ಕಪಾಳ ಗಡ್ಡಿ ಕೊಡ್ತೀನಿ ಅಂತ.
ನಡ್ರಿ, ಮತ್ತೆ ಸಿಗೋಣ, ಬಾಯ್. ನೋಡ್ರಿ, ಆ್ಯಕ್ಚುಲಿ ಬೇರೆ ಬಾಟಲ್ ಅಲ್ಲ, ಇದೊಂದೇನೋ ಜ್ಯೂಸ್ ಟೈಪ್ ಏನೋ ಕೂಲ್ ಡ್ರಿಂಕ್ ಐತ್ರಿಪ್ಪ ಅದು. ಕೋಲ್ಬರ್ಜ್ ಅಂತ ಹೇಳಿ ನೋಡ್ರಿ, ಇಲ್ಲಿ ಬರ್ತೈತಿ ನಾನ್ ಆಲ್ಕೋಹಾಲಿಕ್ ಅಂತ ಹೇಳಿ. ಮತ್ತು ನೀವು ಇಲ್ಲಿ ಕಲರ್ ಗಿಲ್ಲರ್ ನೋಡಿ ನೀವು ಕರ್ನೆ ಬೇರೆ ಐತೆ ಅನ್ಕೊಂಡ್ರಿ, ಮತ್ತೆ
ಹ್ಮ್ ಬಿಯರ್ ಅಲ್ಲ
ನೋಡಕ್ಕೆ ಸೇಮ್ ಅದು ಬೇರೆ ಥರನೇ ಅನ್ಸತ್ರಿ, ಬಟ್ ಬೇರೆ ಇಲ್ಲ.
ಅದು, ಜಿಂಜರ್ದ ಏನೋ ಐತದ.
ಹ್ಮ್ ಇದೇನೋ ಬರ್ದಾರಿಪ್ಪ, ನಾನ್ ಆಲ್ಕೋಹಾಲಿಕ್ ಐತಿ ನೋಡ್ರಿ ಅದು.